Hi friends, good morning. ನಿಮ್ಮ ಸಿರಿಮನೆ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದೀವಿ. ಇವತ್ತಿನ ಡೇ ಬಂದು ಸಂಡೇ.
ನೀಟಾಗಿ ಹೇಳಲ್ಲ, ಏನಿಲ್ಲ, ಸುಮ್ಮನೆ ಅಂತಾನೆ. ಎಲ್ಲ ಮಡ್ಚಿ ಎತ್ತಿಟ್ಟ ಹೋಗ್ಲಿ. ಓಕೆ ಫ್ರೆಂಡ್ಸ್, ನಮ್ಮ ಮನೆ ಹತ್ರ ಬರೀ ಸೌಂಡು ಸೌಂಡು ಫ್ರೆಂಡ್ಸ್. ನಂಗೆ ನಿಜ ನಡುವೆ ಸಖತ್ತು ಹಿಂಸೆ ಆಗ್ತಾ ಇದೆ, ಕಿವಿ ಎಲ್ಲ ನೋತಾ ಇದೆ ಮಾತ್ರ. ನಿಮಗೂ ಕೇಳಿಸ್ತಾ ಇದೆಯಾ?
ಇದಿಲ್ಲ ಅಂದ್ರೆ J C B sound, J C B sound ಇಲ್ಲ ಅಂದ್ರೆ ಈ ಸೌಂಡು.
ಹಿಂಗೆ ಇನ್ನೂ ನೀನು ಫೈನಲ್ ಹಂತದಲ್ಲಿದೆ, ಇನ್ನೂ ಒಂದು ಮನೆ ಕಟ್ತಾ ಇರೋದು. ಅದು ಆದಷ್ಟು ಬೇಗ ಮುಗಿದ್ರೆ ಈ ಸೌಂಡೆಲ್ಲ ಕಡಿಮೆ ಆಗುತ್ತೆ. ಇಲ್ಲ ಅಂತಂದರೆ ಬೆಳಗ್ಗೆ ನಾವು ಎದ್ದೇಳೋದಕ್ಕೂ ಮೊದಲೇ ರಜದಲ್ಲಿ ಈ ಸೌಂಡ್ಗಳೇ ನಮ್ಮನ್ನು ಎದೊಳಿಸ್ತಾ ಇರುತ್ತೆ. ಚೋರ್ ಪರ್ ಅಂತ ಮನೆ ಮೇ ಬಿ ಗ್ರಾನೈಟ್ ಏನೋ ಹಾಕ್ತಿದ್ದಾರೆ ಅನ್ಸುತ್ತೆ ಮನೆಗೆ, ಗ್ರಾನೈಟ್ ಕಟ್ಟಿಂಗ್ಗಳು ನಡೀತಾ ಇದೆ ಅನ್ಸುತ್ತೆ. ಹಬ್ಬ ಏನು ಸೌಂಡು ಸೌಂಡು, ಏನು ಮಾಡೋಕ್ಕಾಗಲ್ಲ ಪಾಪ, ಅವರು ಮನೆ ಕಟ್ಟಬೇಕಲ್ವ, ಹಂಗಾಗಿ ಸೌಂಡ್ ಇದ್ದೇ ಇರುತ್ತೆ, ನಾವು ಅಡ್ಜಸ್ಟ್ ಮಾಡ್ಕೋಬೇಕು.
ಕಟ್ ಮಾಡ್ಲಾ?
ಒದೆ ಕೊಡ್ತೀನಿ, ಬೆಳ ಬೆಳಗ್ಗೆ ಬಿಸ್ಕೆಟ್ ಇಟ್ಕೊಂಡು ನಿಂತ್ಕೊಂಡ್ರೆ. ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ಸಂಡೇ, ನಾಳೆ ಟ್ವೆಂಟಿ ಟೂ, ನಾಳೆ ನಮ್ಮ ಅಯೋಧ್ಯೆಯಲ್ಲಿ ರಾಮನ ಪ್ರತಿಷ್ಠಾಪನೆ.
ನಾವು ಲೈಟಿಂಗ್ ಕೆಲಸ ಬಿಟ್ಬಿಟ್ಟಿದ್ದೇವೆ ಅದಕ್ಕೆ.
ಹಾಂ ಹ್ಞೂ ರಾತ್ರಿ ಎಲ್ಲ ಅಪ್ಪ ಮಗ ಇಬ್ಬರು ಸೇರಿಕೊಂಡು ಮನೆ ಮುಂದೆ ಎಲ್ಲ ಫುಲ್ಲು ಲೈಟಿಂಗ್ಸ್ ಹಾಕಿದ್ದಾರೆ. ಜಗಮಗ ಜಿಗಮಗ ಅನ್ಲಿ ಅಂತ ಲೈಟಿಂಗ್ಸ್ ಎಲ್ಲ ನಿನ್ನೆ ರಾತ್ರಿನೇ ಬಿಟ್ಟಿದ್ದಾರೆ, ಇವತ್ತಿಂದನೇ ಹಾಕ್ಬೇಕಂತೆ ಲೈಟಿಂಗ್. ರಾತ್ರಿ ಹೊತ್ತು ಲೈಟ್ ಹಾಕ್ ಲೈಟ್ ಹಾಕ್ಬೇಕಂತೆ ಹೊರಗಡೆ ಎಲ್ಲ, ದೀಪಾವಳಿ ಥರ ನಮ್ಮ ಮನೆ ಮುಂದೆ ಇರಲಿ ಅಂತ. ಓಕೆ, ನಾನಿನ್ನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಬೇಕು, ನಾಳೆ ಹಬ್ಬದ ಅಡುಗೆ ಮಾಡಬೇಕಂತೂ ಏನೇನೋ ಇದೆ ತಲೆಯಲ್ಲಿ, ಹಿಂಗಾಗತ್ತೆ ಏನೋ.
ದೀಪಾವಳಿಯಿಂದನೂ ನಮ್ಮ ಅಮ್ಮನ ಕೇಳ್ತಿದ್ದೆ.
ಮಕ್ಳಿಗಂತೂ ಸ್ಕೂಲೇನು ರಜೆ ಇಲ್ಲ, ಸ್ಕೂಲ್ ಇದೆ. ಹಾಗಾಗಿ ಬೆಳಗ್ಗೆ ಅವ್ರು ಹೋಗೋಷ್ಟ್ರಲ್ಲಂತೂ ಮಾಡೋಕ್ಕೆ ಆಗುತ್ತಾ ಇಲ್ಲ ನೋಡಬೇಕು. ಅಂದರೆ ಮುರಿದೋಯ್ತು ನಂದು ಬುಟ್ಟಿ, ಆಯಿತು ಕತೆ ಮುಗಿಸ್ತಾ ಸುಮ್ಮನಿರು. ಅಂದರೆ ಬೆಳಗ್ಗೆ ಮಕ್ಳು ಹೋಗೋಷ್ಟ್ರಲ್ಲಿ ಏನಾದರೂ ದೇವ್ರಿಗೆ ನೈವೇದ್ಯ ಇಟ್ಟು ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪೂಜೆ ಎಲ್ಲ ಮುಗಿಸಿ ಕಳ್ಸೋಣ ಮಕ್ಕಳನ್ನ ಸ್ಕೂಲ್ಗೆ ಅಂತ. ಆಮೇಲೆ ಮಧ್ಯಾಹ್ನ ಇನ್ನೇನು ಇವರೆಲ್ಲ ಸ್ಕೂಲಲ್ಲಿ ಇರ್ತಾರೆ, ರಾತ್ರಿ ಮೇಲೆ ಏನಾದರೂ ಅಡುಗೆ ಮಾಡಿದ್ರಾಯ್ತು ಅಂತ ಆ ಥರ ಥಿಂಕಿಂಗ್ ಮಾಡ್ತಾ ಇದ್ದೀನಿ. ಫಸ್ಟ್ ಅದಕ್ಕೂ ಮೊದಲು ಇವತ್ತು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ, ಒಟ್ನಲ್ಲಿ ದೇವ್ರ ಮನೆ ಒಂದು ಕ್ಲೀನಿಂಗ್ ಕೆಲಸ ಬಾಕಿ ಇದೆ, ಅದನ್ನು ಫುಲ್ಲು ಮುಗಿಸ್ಬಿಟ್ಟು ಇವತ್ತು ನನ್ನ ಫ್ರೆಂಡ್ ಮನೆಗೆ ಒಬ್ರಿಗೆ ಹೋಗ್ಬೇಕು, ಅವ್ರ ಮನೆಗೆ ಹೋಗ್ಬಿಟ್ಟು ಅಮ್ಮ ಮನೆಗೆ ಹೋಗ್ಬೇಕು. ಎಳ್ಳು ಬೆಲ್ಲ ಕೊಟ್ಟಿಲ್ಲ, ಇನ್ನೂ ವಾರ ಆಯಿತು, ಒಂದು ವಾರ ಆದರೂ ಇನ್ನೂ ಅಮ್ಮ ಮನೆಗೆ ಎಳ್ಳು ಬೆಲ್ಲ ತಲುಪ್ಸೋಕ್ಕಾಗಿಲ್ಲ. ಹೋಗಿ ಎಳ್ಳು ಬೆಲ್ಲ ಎಲ್ಲ ಕೊಟ್ಟು ಇಷ್ಟು ಓಡಾಡ್ಕೊಂಡು ಬರುವಂತಹ ಕೆಲಸಗಳು ಇದೆ. ಫಸ್ಟ್ ಇಷ್ಟೆಲ್ಲ ಮಾಡೋಣ. ಹಾಗಾಗಿ ಇವಾಗ ಬೆಳಗ್ಗೆ ತಿಂಡಿ ಚಿತ್ರಾನ್ನ,
ಬೇಡ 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 ಬೇಡ,
ಟೊಮೆಟೊ ಚಿತ್ರಾನ್ನ ಮಾಡ್ತೀನಿ. ಯಾಕೋ
ನಂಗೆ ಪಡ್ಡು ಬೇಕು, ತುಂಬ ಬಟ್ಟುದೇ ಬರ್ತಿಲ್ಲ.
ಹಿಟ್ಟು ರುಬ್ಬೆ ಇಲ್ಲ. ಓಕೆ, ಇವಾಗ ಹೋಗಿ ನಾನು ಇವಾಗ ಅವಲಕ್ಕಿ ಅವಲಕ್ಕಿನೇ ಏನಾದರೂ ಮಾಡಿಬಿಡ್ತೀನಿ ಅಷ್ಟೆ. ಅವಲಕ್ಕಿ ಹಾಕ್ಬಿಟ್ಟು ಚಿತ್ರಾನ್ನ ಟೈಪ್ ಮಾಡಿಬಿಟ್ಟು ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೂ ಮುಂಚೆ ಒಂದು ಲೋಟ ಹಾಲು ಕುಡಿಯೋಣ ಅಂತ ಹಾಲು ಕಾಯಕ್ಕಿಟ್ಟಿದ್ದೀನಿ. ಹಾಲು ಕುಡಿದು ಆಮೇಲೆ ಏನಿದ್ರು ನಮ್ಮ ಕೆಲಸ ಎಲ್ಲ. ಭಾನುವಾರ ಅಂತಂದರೆ ಎದ್ದೇಳೋದು ಲೇಟ್ ಇರುತ್ತೆ. ಜೊತೆಗೆ ಆಲ್ಮೋಸ್ಟ್ ನಮ್ಮ ಮನೇಲಿ ಸಂಡೇ ಹೊತ್ತು ಬೆಳಗ್ಗೆ ಹೊತ್ತು ರೊಟ್ಟಿ ಜೊತೆಗೆ ಮೊಟ್ಟೆ ಪಲ್ಯ ಮಾಡೋ ಪ್ಲ್ಯಾನಿಂಗೇ ಜಾಸ್ತಿ ಇರುತ್ತೆ. ಕೆಲವೊಂದು ಟೈಮಲ್ಲಿ ಮಾತ್ರ ಅದೆಲ್ಲೋ ಮಿಸ್ ಆಗುತ್ತೆ ಅನ್ನೋದೊಂದು ಬಿಟ್ಟರೆ ಯಾವಾಗಲೂ ಕೂಡ ನಾನು ಮಾಡೋದು ಅದೇ ಒಂದು ಬ್ರೇಕ್ಫಾಸ್ಟ್ ಇರುತ್ತೆ. ಬಟ್ ಇವತ್ತು ನಾನು ರೊಟ್ಟಿ ಮೊಟ್ಟೆ ಪಲ್ಯ ಏನೂ ಕೂಡ ಮಾಡ್ತಾಯಿಲ್ಲ. ಯಾಕಪ್ಪ ಅಂತಂದರೆ ಪೂಜಾ ರೂಮ್ ಕ್ಲೀನಿಂಗ್ ಕೆಲಸ ಇರೋದ್ರಿಂದ. ಅಂದರೆ ನೀವೆಲ್ಲ ಅಂದ್ಕೊತೀರ ಹಬ್ಬದ ಟೈಮಲ್ಲೇ ಮಾಡಬೇಕಿತ್ತಲ್ಲ ಸುಷ್ಮಾ, ಈಗ ಯಾಕೆ ಮಾಡ್ತಾಯಿದ್ದಾರೆ ಅಂತ. ಇಲ್ಲ, ಹಬ್ಬದಲ್ಲಿ ಮಾಡಬೇಕಿತ್ತು, ಬಟ್ ಅಕ್ಕ ಭಾವ ಎಲ್ಲ ಬಂದಿದ್ದರು, ಮನೇಲಿ ನಾನ್ ವೆಜ್ಜು ಬರೀ ಇದೇ ಕೆಲಸ ಆಯಿತು. ಜೊತೆಗೆ ಇನ್ನೊಂದೇನು ಅಂದರೆ ನನ್ನ ಒಂದು ಪೀರಿಯಡ್ಸ್ ಡೇಟು ಕೂಡ ಹಬ್ಬದ ಹಿಂದಿನ ದಿನ ಮುಂದೆ ಅದೇ ರೀತಿ ಇದ್ದಿದ್ದರಿಂದ ಯಾವಾಗ ಆಗ್ತೀನೋ ಏನೋ, ಅದ್ರ ಬದಲು ಎಲ್ಲ ಮುಗ್ದೋಗ್ಬಿಡ್ಲಿ, ಮುಗಿದ್ಮೇಲೆ ನೀಟಾಗಿ ಕ್ಲೀನ್ ಮಾಡಿದ್ರಾಯ್ತು ಅಂತಲೇ ನನ್ನ ಒಂದು ಪ್ಲ್ಯಾನಿಂಗ್ ಇತ್ತು. ಹಾಗಾಗಿ ಎಲ್ಲನೂ ಕೂಡ ಆಗಿದ ನಂತರನೇ ಕ್ಲೀನ್ ಮಾಡೋಣ ಅಂತ ಪೆಂಡಿಂಗ್ ಕೆಲಸಗಳನ್ನ ಉಳಿಸ್ಕೊಂಡಿದ್ದೆ. ಫೈನಲಿ ಮನೆಯೆಲ್ಲನೂ ಕೂಡ ಪೂರ್ತಿ ಕ್ಲೀನಿಂಗ್ ಶನಿವಾರನೇ ಮಾಡಿದಾಗ ಹೋಗಿತ್ತು. ಎಲ್ಲ ಕ್ಲೀನ್ ಮಾಡಿ ಎಲ್ಲ ಪ್ರತಿಯೊಂದು ನಾನು ಬೆಡ್ಶೀಟ್ಸ್ ಎಲ್ಲನೂ ಕೂಡ ತೆಗೆದ್ಬಿಡ್ತೀನಿ. ಬಟ್ ಸ್ಕ್ರೀನ್ ಮಾತ್ರ ನಾನು ಟೂ ಮಂತ್ಸ್ ಒಂದ್ಸರಿ ತೆಗಿತಾ ಇರ್ತೀನಿ. ಕೆಲವೊಂದು ಟೈಮಲ್ಲಿ ಮಂತ್ಲಿ ಒನ್ಸು ತೆಗಿತೀನಿ, ಕೆಲವೊಂದು ಟೈಮಲ್ಲಿ ಆಗಿಲ್ಲ ಅಂದಾಗ ಏನಾದರೂ ಕೆಲಸ ಇತ್ತು ಅಥವಾ ಬೇರೆ ಏನೋ ಬ್ಯುಸಿ ಆದೆ ಅಂದಾಗ ಟೂ ಮಂತ್ಸ್ ಒಂದ್ಸರಿ ಅಷ್ಟೇ ಸ್ಕ್ರೀನ್ನ ತೆಗಿಯೋದು. ಹಾಗಾಗಿ ಇವತ್ತು ಎಲ್ಲನೂ ಕ್ಲೀನ್ ಮಾಡಿದ್ದಾಗಿತ್ತು ನಿನ್ನೆನೇ ಪೂರ್ತಿ. ಇವತ್ತು ಪೂಜಾ ರೂಮ್ ಒಂದು ಕ್ಲೀನ್ ಮಾಡಿಬಿಟ್ರೆ ಇನ್ನು ನಾಳೆ ಪೂಜೆ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ. ಹೇಗೋ ಅಯೋಧ್ಯೆಯಲ್ಲಿ ಇಪ್ಪತ್ತೆರಡನೇ ತಾರೀಕು ಸೋಮವಾರ ಒಂದು ರಾಮನ ಪ್ರತಿಷ್ಠಾಪನೆ ಆಗ್ತಿರೋದ್ರಿಂದ ನಮ್ಮ ಮನೇಲೂ ಕೂಡ ಒಂದು ಹಬ್ಬದ ಒಂದು ಸಂಭ್ರಮ ಇರಲೇಬೇಕಲ್ವ. ಎಲ್ಲರ ಮನೇಲೂ ಕೂಡ ಆಲ್ಮೋಸ್ಟ್ ಹಬ್ಬದ ಆಚರಣೆ ಮಾಡಿರ್ತೀರ ಅಂತ ಅಂದ್ಕೊಳ್ತೀನಿ. ಹಾಗಾಗಿ ಪೂರ್ತಿ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಮೊಟ್ಟೆ ಎಲ್ಲ ಏನೂ ಬೇಡ ಅಂತಲೇ ಇದ್ದಿದ್ದು. ಜೊತೆಗೆ ಇವತ್ತು ಬ್ರೇಕ್ಫಾಸ್ಟ್ ಬಂದು ಟೊಮೆಟೊ ಚಿತ್ರಾನ್ನ ಥರ ಮಾಡೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಸ್ವಲ್ಪ ರೈಸು ಕೂಡ ಇತ್ತು, ರಾತ್ರಿ ಮಾಡಿದ್ದು ರೈಸು ಕೂಡ ಇತ್ತು. ಏನಂತಂದರೆ ಸ್ವಲ್ಪ ರೈಸ್ ಇದ್ದಾಗ ನಾನೇನು ಮಾಡ್ತೀನಿ ಅಂದರೆ ಸ್ವಲ್ಪ ಅವಲಕ್ಕಿನೂ ಕೂಡ ನೆನೆಸ್ಬಿಟ್ಟು ಜೊತೆಗೆ ಮಿಕ್ಸ್ ಮಾಡಿಬಿಟ್ಟು ಟೊಮೆಟೊ ಚಿತ್ರಾನ್ನ ಟೈಪ್ ಅಥವಾ ಚಿತ್ರಾನ್ನ ಈ ಥರ ಮಾಡಿಬಿಡ್ತೀನಿ. ಏಕೆ ಅಂತಂದರೆ ಅನ್ನ ಸ್ವಲ್ಪ ಇರುತ್ತೆ, ಮತ್ತು ಇನ್ನೊಂದು ಸ್ವಲ್ಪ ಅನ್ನ ಮಾಡಿದ್ರೆ ಅದು ಜಾಸ್ತಿ ಕ್ವಾಂಟಿಟಿ ಆಗುತ್ತೆ. ಅದ್ರ ಬದಲು ಸ್ವಲ್ಪ ಅವಲಕ್ಕಿನ ನೆನೆಸ್ಬಿಟ್ಟು ಅನ್ನ ಮತ್ತು ಅವಲಕ್ಕಿ ಎರಡನ್ನೂ ಕೂಡ ಮಿಕ್ಸ್ ಮಾಡಿಬಿಟ್ಟು ಈ ರೀತಿ ಒಂದು ರೈಸ್ ಐಟಮ್ ಮಾಡಿಬಿಟ್ರೆ ಒಂಥರ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಯಾರಾದರೂ ಸ್ವಲ್ಪ ರೈಸ್ ಇದೆ ಅಂತ ಅಂದಾಗ ನೀವೇನಾದರೂ ಮಾಡ್ಕೋಬೇಕು ಅಂತಂದರೆ ಈ ರೀತಿ ಅವಲಕ್ಕಿನ ಮಿಕ್ಸ್ ಮಾಡಿ ಮಾಡ್ಕೊಳ್ಳಿ. ಮಕ್ಕಳು ಕೂಡ ತಿಂತಾರೆ, ಬೇರೆ ಥರ ಟೇಸ್ಟು ಕೂಡ ಇರುತ್ತೆ. ನಮಗೆ ಸ್ವಲ್ಪ ಅವಲಕ್ಕಿ ಥರನೇ ಫೀಲ್ ಕೊಡ್ತಿರುತ್ತೆ ಎರಡೂ ಮಿಕ್ಸ್ ಆಗಿರೋದ್ರಿಂದ. ನಮ್ಮ ಮನೇಲೂ ಕೂಡ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಟೊಮೆಟೊ ಚಿತ್ರಾನ್ನ ಟೈಪ್ ಮಾಡಿದೆ. ತರಕಾರಿ ಎಲ್ಲ ಏನೂ ಹಾಕೋಕ್ಕೆ ಹೋಗಿಲ್ಲ, ಜಸ್ಟ್ ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಅನ್ನ ಮತ್ತು ಅವಲಕ್ಕಿ ಎರಡನ್ನೂ ಕೂಡ ಹಾಕಿದ್ದಂಥದ್ದು. ಹಾಕಿಬಿಟ್ಟು ಎಲ್ಲ ಮಾಡಿ ತಿಂಡಿ ತಿನ್ನೋಷ್ಟರಲ್ಲೇ ಟೈಮ್ ಆಗೇ ಹೋಯಿತು. ಆದಮೇಲೆ ಒಂದು ಸ್ವಲ್ಪ ಹೊತ್ತು ಕೂರುವಂಥದ್ದು ಇದೇ ಇರುತ್ತೆ. ಮತ್ತು ಹಾಲು ಕಾಯಿಸ್ಕೊಡು, ಕಾಫಿ ಅಥವಾ ಟೀ ಏನು ಬೇಕು ಮನೆಯವ್ರಿಗೆ ಮಾಡಿಕೊಡು, ಇದೇ ಆಯಿತು. ಟೈಮ್ ಆಲ್ರೆಡಿ ಹನ್ನೆರಡು ಕಾಲು ಆಗೇ ಹೋಯಿತು.
ನನ್ನ ಮಕ್ಕಳಿಬ್ಬರು ಕೂಡ ಟಿ ವಿ ನೋಡ್ಕೊಂಡು ಕೂತಿದ್ರು. ಅವ್ರಿಗೆ ಏನಾದರೂ ಈ ಥರ ನೋಡ್ಕೊಂಡು ಕೂತಿದ್ದಾರೆ ಅಂದರೆ ಅವ್ರಿಗೆ ಏನಾದರೂ ಒಂದು ಕೆಲಸ ಮನೇಲಿ ಇತ್ತು ಅಂತಂದರೆ ಅದನ್ನು ಅವ್ರಿಗೆ ಕೊಡ್ತೀನಿ. ಹಾಗಾಗಿ ಅವರೆಕಾಯಿತ್ತು ಒಂದು ಸ್ವಲ್ಪ ಬಿಡಿಸೋ ಅಂಥದ್ದು, ಟಿ ವಿ ನೋಡ್ಕೊಂಡು ಬಿಡಿಸ್ರೋ ಮಕ್ಕಳು ಅಂತ ಹೇಳಿ ಅವರು ಬಾಹುಬಲಿ ಮೂವಿನ ಮತ್ತೆ ಇನ್ನೊಂದು ಸರಿ ಹಾಕ್ಕೊಂಡವರು ಬ ಬಿಡಿಸ್ತಾಯಿದ್ರು. ನಾನು ಸ್ವಲ್ಪ ಬಟ್ಟೆ ಎಲ್ಲ ಒಣಗಾಕೋದಿತ್ತು, ಎಲ್ಲನೂ ತೆಗ್ದಿದ್ನಲ್ಲ ಶನಿವಾರ ಎಲ್ಲ ವಾಶ್ ಮಾಡಿದ್ದೆ, ಬಟ್ ಒಣಗಾಕಿರಲಿಲ್ಲ. ಅದನ್ನೆಲ್ಲನೂ ಒಣಗಾಕಿ ಆನಂತರ ನಾನು ಕೂಡ ಫ್ರೆಶ್ ಅಪ್ ಆಗಿ ಈಗ ಒಂದು ಪೂಜಾ ರೂಮ್ ಕ್ಲೀನಿಂಗ್ ಕೆಲಸನ ಶುರು ಮಾಡಿದೆ. ಇವತ್ತು ಸ್ವಲ್ಪ ಕೆಲಸ ಲೇಟೇ ಆಯಿತು. ಅಂದರೆ ಮನೆಗೆ ಗೆಸ್ಟ್ ಬಂದಿದ್ದರು ಊರಿಂದ ಕಾರ್ಡ್ ಕೊಡೋದಕ್ಕೆ, ಇನ್ವಿಟೇಷನ್ ಕಾರ್ಡ್ ಕೊಡೋದಕ್ಕೆ ಬಂದಿದ್ದರು. ಅವರ ಸ್ವಲ್ಪ ಹೊತ್ತು ಕೂತು ಮಾತಾಡಿ ಅವರಿಗೆ ಕಾಫಿ ಟೀ ಏನು ಬೇಕು ಎಲ್ಲ ಮಾಡಿಕೊಟ್ಟು ಆಮೇಲೆ ನಾನು ಪೂಜಾ ರೂಮಿಗೆ ಕೆಲ್ಸಕ್ಕೆ ಬಂದಿದ್ದು. ಜೊತೆಗೆ ಇವತ್ತು ಇನ್ನೂ ಒಂದು ಕಡೆ ಪೂಜೆಗೂ ಕೂಡ ಹೋಗಬೇಕಿತ್ತು, ಸತ್ಯನಾರಾಯಣ ಸ್ವಾಮಿ ಪೂಜೆನೂ ಇತ್ತು, ಕರೆದಿದ್ರು. ಬಟ್ ಏನು ಅಂತಂದರೆ ಅವರು ಅದೇ ಟೈಮಿಗೆ ಊರಿಂದ ಬಂದಿದ್ದಾಗಿ ಬಂದಿದ್ದಾಯಿತು. ಅವ್ರ ಜೊತೆ ಮಾತಾಡಿ ಮುಗಿಸಿ ಹೋಗೋದಕ್ಕೆ ಸ್ವಲ್ಪ ಟೈಮೇ ಆಗೋಯಿತು. ಓಕೆ, ಸತ್ಯನಾರಾಯಣ ಪೂಜೆಗೆ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು ಅಂತ ಹೇಳ್ತಾರೆ. ಯಾಕಂದರೆ ನಾವು ಊಟಕ್ಕೆ ಹೋಗ್ತೀವೋ ಇಲ್ವೋ, ಒಂದು ಪ್ರಸಾದಕ್ಕಾದರೂ ಕಂಪಲ್ಸರಿ ಹೋಗಿ ದೇವರಿಗೆ ನಮಸ್ಕಾರ ಮಾಡಬೇಕು ಅಂತ. ಹಾಗಾಗಿ ನಾನು ಇನ್ನೇನು ಹೇಗೂ ಟೈಮ್ ಆಗೋಯಿತು, ಇನ್ನು ಇಷ್ಟೊತ್ತಲ್ಲಿ ಹೋಗೋದು ಬದಲು ಇಡೀ ಮನೆಯೆಲ್ಲ ಕ್ಲೀನ್ ಮಾಡಿ ನೀಟಾಗಿ, ಅಂದರೆ ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿ ಮುಗಿಸ್ಬಿಟ್ಟು ಆಮೇಲೆ ಹೋಗೋಣ ಅಂತ. ಯಾಕೆಂದರೆ ಅಮ್ಮ ಮನೆಗೂ ಕೂಡ ಹೋಗೋ ಪ್ಲ್ಯಾನಿಂಗ್ ಇತ್ತು, ಜೊತೆಗೆ ಡಿಮಾರ್ಟ್ಗೆ ಹೋಗಬೇಕಾಗಿತ್ತು. ಅಪ್ಪನೂ ಕೂಡ ಹೋದ ವಾರದಿಂದನೂ ಕರೀತಾನೇ ಇದ್ದರು. ನಾನು ಆಲ್ಮೋಸ್ಟ್ ಅಲ್ಲಿ ಫಿಫ್ಟೀನ್ ಡೇಸ್ ಆಯ್ತಾ ಬಂತು ಅಮ್ಮ ಮನೆಗೆ ಹೋಗಿ, ಅಪ್ಪ ಕರೀತಾನೇ ಇದ್ದರು, ಬಾ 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 ಅಂತ ಹೇಳಿ. ಅಪ್ಪನಿಗೆ ಏನಂತಂದರೆ ನಾನು ಒಟ್ಟಿನಲ್ಲಿ ವಾರದಲ್ಲಿ ಒಂದಿನನಾದರೂ ಹೋಗಿ ಅಲ್ಲಿ ಅಡುಗೆ ಊಟ ಮಾಡ್ಕೊಂಬಂದರೆ ಅವ್ರಿಗೆ ಸಮಾಧಾನ, ನಾನು ಹೋಗಿಲ್ಲ ಅಂತಂದರೆ ಕರೀತಾನೇ ಇರ್ತಾರೆ. ಹಂಗಾಗಿ ಕರೀತಾನೇ ಇದ್ದರು, ಸಂಡೇ ಸ್ಪೆಷಲ್ ಅಲ್ಲೇ ಮಾಡೋಣ ಬಾ ಬಾ ಅಂತ. ನನಗೂ ಸ್ವಲ್ಪ ಈ ಎಲ್ಲ ಕೆಲಸ ಇದ್ದಿದ್ದರಿಂದ ಇದೆಲ್ಲ ಮುಗಿಸಿ ಆನಂತರ ಒಬ್ಬರು ಫ್ರೆಂಡ್ ಮನೆಗೆ, ಅವ್ರ ಮನೆಗೂ ಕೂಡ ಪೂಜೆಗೆ ಹೋಗಿ ಅಲ್ಲಿ ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ಸ್ವಲ್ಪ ಡಿ ಮಾರ್ಟ್ಗೆ ಹೋಗಬೇಕಾಗಿತ್ತು. ಕೆಲವೊಂದು ಮನೆಗೆ ಬೇಕಾಗಿತ್ತು ಸಣ್ಣ ಪುಟ್ಟ ಗ್ರಾಸರೀಸ್ ಎಲ್ಲನೂ ಕೂಡ ತೊಗೊಂಡು ಆಮೇಲೆ ಅಮ್ಮ ಮನೆಗೆ ಹೋಗೋ ಪ್ಲ್ಯಾನಿಂಗ್ ಇತ್ತು. ಇಷ್ಟೂ ಕೆಲಸದ್ದು ಕೂಡ ಬ್ಯಾಲೆನ್ಸ್ ಇತ್ತು. ಕೆಲವೊಂದು ಟೈಮಲ್ಲಿ ಇಡೀ ದಿನ ಖಾಲಿ ಹೊಡಿತಾ ಇರ್ತೀನಿ, ಏನೂ ಕೆಲಸ ಇರೋದಿಲ್ಲ. ಒಂದೊಂದು ದಿನ ಕೆಲಸ ಇದ್ದರೆ ಇಡೀ ದಿನ ಪೂರ್ತಿ ಕೆಲಸ ಮಾಡಲೇಬೇಕು, ಅಷ್ಟು ಕೆಲಸ ಬಾಕಿ ಉಳಿದ್ಬಿಡುತ್ತೆ. ಫೈನಲಿ ನನ್ನ ಪೂಜಾ ರೂಮ್ ಕ್ಲೀನಿಂಗ್ ಕೆಲಸ ಎಲ್ಲ ಕೂಡ ಮುಗೀತು. ಆ್ಯಂಡ್ ರಾಮ ಮಂದಿರನೂ ಕೂಡ ಸ್ಟಿಕ್ ಮಾಡಿ ಅದಕ್ಕೂ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಎಲ್ಲ ಆಗಿದೆ. ಅಷ್ಟೆಲ್ಲ ನಾನು ಕೆಲಸ ಮಾಡೋಷ್ಟರಲ್ಲಿ ಟೈಮ್ ನಾಲ್ಕು ಹತ್ತು, ನಾಲ್ಕು ಕಾಲು ಆಯ್ತಾ ಬಂತು. ಋಣವ ಆಯ್ತಾ ಮಗಳು, ರೆಡಿ ಆಗ್ತಿದ್ದಾರೆ ಅವರು ಹೊರಡೋಕ್ಕೆ. ನಾನೇನಿಲ್ಲ, ನಾನು ಒಂಚೂರು ತಲೆ ಬಾಚ್ಕೊಂಬಿಟ್ಟು ಹೊರಡೋದಷ್ಟೇ. ಚಿಂಟು ಈಗ ಸ್ನಾನಕ್ಕೆ ಹೋಗಿದ್ದಾನಲ್ಲ, ಸ್ನಾನ ಮಾಡ್ಕೊಂಬಂದ್ಮೇಲೆ ಹೊರಡೋಣ ಅಮ್ಮ ಮನೆಗೆ. ಓಕೆ, ಇದಿಷ್ಟು ನಮ್ಮ ಕೆಲಸ. ಅಂದರೆ ನನಗೆ ಏನಂದರೆ ದೇವ್ರ ಮನೆ ಕ್ಲೀನಿಂಗ್ ಕೆಲಸ ನಿಧಾನ, ಸ್ವಲ್ಪ ನಿಧಾನವಾಗಿ ಮಾಡ್ತೀನಿ. ಮಿನಿಮಮ್ ಟೂ ಅವರ್ಸ್ ಮೇಲೆ ತೊಗೊಳ್ತೀನಿ. ನನ್ನ ಮಗಳು ಅದೇ ಹೇಳ್ತಿರ್ತಾಳೆ, ಅದೆಷ್ಟು ನಿಧಾನ ಮಾಡ್ತೀಯಮ್ಮ ಪೂಜಾ ರೂಮ್ ಕ್ಲೀನಿಂಗ್ ಕೆಲಸ ಅಂತ. ಒಂದು ಸ್ವಲ್ಪ ಮೈಂಡ್ ಸೆಟ್ ಎಲ್ಲೋ ಇರುತ್ತೆ, ದೇವ್ರ ಭಕ್ತಿ ಪೂರ್ತಿ ಅದರಲ್ಲಿ ನಿಧಾನಕ್ಕೆ ಒರೆಸಿ ಕ್ಲೀನ್ ಮಾಡಿ ನೀಟ್ ಮಾಡಿ ಫುಲ್ಲು ಎಲ್ಲ ಮಾಡಬೇಕಲ್ಲ. ಇವರೇನೋ ಹೇಳ್ಬಿಡ್ತಾರೆ ಬೇಗ ಬೇಗ ಅಂತ, ನಮ್ಗೆ ಆಗಲ್ವಲ್ಲ. ಓಕೆ ಬನ್ನಿ ಹೊರಡೋಣ, ತಲೆ ಎಲ್ಲ ಬಾಚ್ಕೊಂಡು ರೆಡಿಯಾಗಿ.
ಯಾಕೋ ಗೊತ್ತಿಲ್ಲ, ನಮ್ಮ ಮನೆ ಹತ್ರ ಹೆವಿ ಸೌಂಡು ಸೌಂಡು ಫ್ರೆಂಡ್ಸು. ನಿಜ ನಮಗೆ ದಿನ ಬೆಳಗ್ಗೆ ಎದ್ದರೆ ರಾತ್ರಿ ಯಾವಾಗ ಆಗುತ್ತಪ್ಪ ಅನ್ನೋ ಅಷ್ಟು ಇರಿಟೇಟ್ ಆಗ್ತಾಯಿದೆ. ಒಂದು ಕಡೆ ಮನೆದು ಕಟ್ಟೋದಾದರೆ ಇನ್ನೊಂದು ಕಡೆ ಈಗ ರೋಡಲ್ಲೆಲ್ಲ ಪೈಪ್ಗಳು ಹಾಕ್ತಾರಲ್ಲ, ಆ ಪೈಪಿಂದ ಏನೋ ಕೆಲಸ ನಡೀತಾ ಇದೆ. ಇಷ್ಟು ದಿನ ನಮ್ಮ ಮನೆ ಎದುರುಗಡೆ ಇರೋವಂಥದ್ದು ಅಲ್ಲಿ ನಡೀತಾ ಇತ್ತು, ಈಗ ನಮ್ಮ ಮನೆ ಮುಂದೆನೇ ನಡೀತಾ ಇದೆ. ಬೆಳಿಗ್ಗೆ ಜೆ ಸಿ ಬಿ ಸೌಂಡು, ಒಂದು ಕಡೆ ಗ್ರಾನೈಟ್ ಕಟ್ಟಿಂಗು, ಒಂದು ಕಡೆ ರೋಡ್ ಕಟ್ಟಿಂಗು. ಯಪ್ಪ, ನನಗೆ ಹೆಂಗಾಗ್ತಾಯಿದೆ ಅಂದರೆ ಈ ಕೆಲಸ ಎಲ್ಲ ಮುಗಿಯೋವರೆಗೂ ಎಲ್ಲಾದರೂ ಮನೆ ಬಿಟ್ಟು ಹೋಗ್ಬಿಡೋಣ ಅಥವಾ ಊರಿಗೆ ಹೋಗ್ಬಿಟ್ಟು ಇವೆಲ್ಲ ಮುಗಿದ್ಮೇಲೆ ಬರೋಣ ಅಂತ ಇದ್ದೀನಿ. ಬಟ್ ಏನಂದರೆ ಮಕ್ಳಿಗೆ ಸ್ಕೂಲ್ ಇದೆ, ಹಾಗಾಗಿ ನನಗೆ ಹೋಗೋಕ್ಕಾಗ್ತಾಯಿಲ್ಲ. ಇಲ್ಲಾಂದರೆ ಖಂಡಿತ ನಾನು ಎಲ್ಲಾದರೂ ಒಂದು ತಿಂಗಳು ಊರಿಗೆ ಹೋಗಿ ಸೆಟ್ಲ್ ಆಗಿಬಿಡ್ತಾಯಿದ್ದೆ. ಫೈನಲಿ ಇವಾಗ ಇಲ್ಲೇ ನಮ್ಮ ಮನೆ ಹತ್ರನೇ ಇರುವಂಥದ್ದು ನಮ್ಮ ಪರಿಚಯದವ್ರದ್ದು ಒಬ್ಬರು ಮನೇಲಿ ಪೂಜೆ ಇತ್ತು ಅನ್ನಲ್ಲ, ಇದೆ ಅದು. ಹೋಗಿ ಅಲ್ಲಿ ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ಈ ರೀತಿಯಾಗಿ ದೇವ್ರದ್ದು ಒಂದು ಕ್ಲಿಪ್ಪಿಂಗ್, ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟು, ಅವ್ರು ಯಾವ ರೀತಿ ಕೂರಿಸಿದ್ರು ಅಂತ ಪೂಜೆ ಮಾಡ್ಕೊ ಅಂದರೆ ಪೂಜೆ ಎಲ್ಲ ಆಗಿತ್ತು. ಜಸ್ಟ್ ಅರ್ಶಿನ ಕುಂಕುಮ ತೊಗೊಂಡು ಅಲ್ಲಿಂದ ನಾನು ಬಂದಿದ್ದು ಡಿ ಮಾರ್ಟ್ಗೆ. ಲಾಸ್ಟ್ ಟೈಮ್ ನಾನು ಐಕಿಯಾಗೆ ಹೋದಾಗ ನಿಮಗೆ ಹೇಳಿದ್ದೆ, ಇದ್ದು ಈ ಥರದ್ದು ಗ್ಲಾಸ್ದು ನಾನು ತೋರಿಸಿದ್ದೆ, ಒನ್ ಫಾರ್ಟಿ ರುಪೀಸ್ ಹಾಕಿದ್ರು ಅಲ್ಲಿ ಅಂತ. ಬಟ್ ಇಲ್ಲಿ ನೀವು ನೋಡ್ಬೋದು ನೈಂಟಿ ನೈನ್ ರುಪೀಸ್. ಹಾಗೆ ನಾನು ಉಪ್ಪು ಹಾಕೋದಕ್ಕೆ ಗ್ಲಾಸ್ ಜಾಡಿಗಳನ್ನ ನೋಡ್ತಾ ಇದ್ದೆ. ಬಟ್ ಇದು ಚೆನ್ನಾಗಿತ್ತು, ನೈಂಟಿ ನೈನ್ ರುಪೀಸು ಗ್ಲಾಸ್ ಜಾಡಿ. ನೈನ್ ಸೆವೆಂಟಿ ಎಮ್ ಎಲ್ ಏನೋ ಇಡ್ಸುತ್ತೆ, ಹತ್ತತ್ರ ಒಂದು ಮುಕ್ಕಾಲು ಕೆ ಜಿವರೆಗೂ ಇದು ಕ್ವಾಂಟಿಟಿ ಇಡ್ಸುತ್ತೆ. ಬಟ್ ಏನು ಅಂದರೆ ನನಗೆ ಇದನ್ನು ವಾಶ್ ಮಾಡೋದಕ್ಕೆ ಕೈಯೇ ಒಳಗೆ ಹೋಗೋದಿಲ್ಲ. ಅದಕ್ಕೆ ಹೇಳ್ತಾ ಇದ್ದೆ ಚೈತುಗೆ, ಕೈಗೆ ಒಳಗೆ ಹೋಗಲ್ಲಲ್ಲ, ಹೇಗೆ ವಾಶ್ ಮಾಡೋದು ಇದನ್ನು, ನಾವು ಬಾಟಲೆಲ್ಲ ಕ್ಲೀನ್ ಮಾಡ್ತೀವಲ್ಲ ಆ ಬ್ರಷ್ ಹಾಕ್ಬಿಟ್ಟು ಕ್ಲೀನ್ ಮಾಡಬೇಕಾಗತ್ತೆ ಪಾಪು ಅಂತ. ಅದಕ್ಕೆ ನನ್ನ ಮಗಳಿದ್ದಾಳೆ, ಅಮ್ಮ ನನ್ನ ಕೈಯೇ ಚೆನ್ನಾಗಿ ಹೋಗುತ್ತೆ, ನಾನೇ ವಾಶ್ ಮಾಡಿಕೊಡ್ತೀನಿ ಬಿಡಿ ಅಂತ ಮಗಳು. ಹಾಗೆ ನನ್ನ ಇನ್ನೊಬ್ಬರು ಫ್ರೆಂಡ್ದು ಒಂದು ಗೃಹ ಪ್ರವೇಶ ಆಗಿತ್ತು, ಅವ್ರಿಗೂ ಏನೂ ಗಿಫ್ಟ್ ತೊಗೊಂಡಿರಲಿಲ್ಲ, ಹೋಗೋಕ್ಕೂ ಆಗಿರಲಿಲ್ಲ. ಹಂಗಾಗಿ ಅವ್ರಿಗೂ ಒಂದು ಗಿಫ್ಟ್ ತೊಗೊಂಡು, ಅಮ್ಮನಿಗೊಂದು ಗಿಫ್ಟ್ ತೊಗೊಂಡು, ಆನಂತರ ನನ್ನ ಮನೆಗೆ ಬೇಕಾಗಿರುವಂಥ ಒಂದಷ್ಟು ಸಣ್ಣ ಪುಟ್ಟ ಗ್ರಾಸರಿ ಶಾಪಿಂಗ್ ಎಲ್ಲ ಮಾಡಿಕೊಂಡು ನಾವು ಈಗ ಸೀದಾ ಇದನ್ನೆಲ್ಲ ನಮ್ಮ ಮನೇಲಿಟ್ಟು ಅಮ್ಮ ಮನೆಗೆ ಹೋಗೋಣ ಅಂತ ಎಲ್ಲನೂ ತೊಗೊಂಡ್ವಿ. ಬಟ್ ತುಂಬ ಟೈಮ್ ಆಗೋಯ್ತು. ವೀಕೆಂಡ್ ಅಂತ ಅಂದ್ರೇ ನಾವೆಲ್ಲರೂ ಶಾಪಿಂಗ್ ಬರ್ತೀವಿ ಅಂದರೆ ಹೆವಿ ರಶ್ ಇರ್ತಾರಲ್ಲ, ಹಾಗಾಗಿ ತುಂಬಾ ಟೈಮ್ ಆಯಿತು ಅಮ್ಮ ಮನೆಗೆ ಹೋಗೋಷ್ಟರಲ್ಲಿ.
ಹಳೆ ಕಪ್ಪೆ ತಕಬ.
ಏನು <laughs> ತೋರ್ಸಮ್ಮ ವೀಡಿಯೋಗೆ ಅಂತೆ ಅಮ್ಮ.
ತೋರ್ಸಮ್ಮ ವಿಡಿಯೋಗೆ.
ಅಮ್ಮ ಇದು ಚೆನ್ನಾಗಿದೆ ಅಮ್ಮ cup, just ninety nine rupees six piece ಮಾ, ನೋಡಮ್ಮ.
ನೂರು ರೂಪಾಯಿ.
ಹ್ಞೂ ಆರು ಸೆಟ್ಟು.
ಹ್ಞೂ, ಹಾಳು ಏನು
ಎಷ್ಟು ಕಾರ್ಡು ಎಷ್ಟು ಚೆನ್ನಾಗಿರೋ ಸಿಕ್ಕಿಲ್ವಾ ಅಂತ ಹೇಳ್ತಾ ಇರೋದು.
ನೂರು ಗಾ ಇದೆ.
ಗಾಜಿಂದಿದು, ಪಿಂಗಾಣಿ ಥರದಲ್ಲ.
ಹಾಂ, ಗಾಜಿಂದಿ ಆಗ್ಲಿ ಹೇಳು, ಬೀಳಿದ್ರು ಹೊಡೆದೈತವಿ.
ಎಲ್ಲ ಹೊಡೆದೋಗೋದೆ, ಇನ್ನೇನು ಹೊಡೆದೋಗಿರೋದು ಯಾವುದು.
ಅಲ್ಲಿ ಇಪ್ಪತ್ತು ರೂಪಾಯಿ ಬೀಳ್ತವೆ ಒಂದು ಕಪ್ಪು.
ಹಾಂ, ಆರು ಕಪ್ಪಿಗೆ.
ಒಂದು ಎಕ್ಸ್ಟ್ರಾ ಕೊಟ್ಟವನು ಅಷ್ಟೇ.
ಹ್ಞೂ ಅಮ್ಮ ನೋಡಿ,
ಇಪ್ಪತ್ತು ರೂಪಾಯಿ ಬೀಳ್ತು ಕಣವ.
ಅದು ಚೆನ್ನಾಗಿತ್ತು ತಾನೇ ಅಂತ ಹೇಳ್ತಾ ಇರೋದು ನಾನು.
ಹದಿನೈದು, ಮೂವತ್ತು, ಮೂವತ್ತು.
ಅಮ್ಮ ಲೆಕ್ಕ ಹಾಕ. ಹಾಂ, ಸಂಕ್ರಾಂತಿ ಹಬ್ಬಕ್ಕೆ ಬರೋ
ಚೆನ್ನಾಗದೆ ಇದು. ಯಾರು ಕುಡಿಯಕ್ಕೆ?
ನಿಮ್ಗೆ
ನಿಮಗೆ ನಮಗೆ ಎಲ್ಲರಿಗೂ ನಾವು ಬಂದಾಗ
ಅಯ್ಯೋ ತಾಯಿ, ಅಲ್ಲಿ ಅವಲ್ಲ ಅದು ಎಂತವ ಮಣ್ಣವು ಅವೇ ಅವನೇ ತಕೊಳ್ಳಲ್ಲ.
ನಿಮಗೆ
ಇವ್ ಯಾರು ತಕೊಂಡಾರವ ಕುಡಿಯಕ್ಕೆ?
ಪಿಂಗಾಣಿ ಹೂವು ಕಣಮ್ಮ, ಮಣ್ಣವಲ್ಲ ಇವೆಲ್ಲ ತಂದೆ ಹೂವಲ್ಲ. ನಾನು ಡಿ ಮಾರ್ಟ್ಗೆ ಹೋಗಿ ಎಲ್ಲ ಶಾಪಿಂಗ್ ಮಾಡಿ ಮುಗಿಸ್ಕೊಂಡು ತೊಗೊಂಬಂದಿದ್ದೀನಿ ಒಂದು ಕೆ ಜಿ ನೋಡಲ್ಲಿ.
ಹೂವ ನೋಡು, ಹೂವ ಐತ ನೋಡು.
ಏನು ಮಾಡೋಕ್ಕೆ
ನನಗೇನು ಬೇಡಕ್ ನಮ್ಮ ಅಂಗಡಿ ಅವು ಹತ್ತು ನಮ್ಮ ಹೂವಿನ ಬೇಡ ನಮ್ಮ ಇದ್ರಲ್ಲಿ
ನಾಳೆಗೆ ಮುಟ್ಸು ಎಲ್ಲ. ನ- ಚಿಂಟು, ಯಾಕೆ ಹಂಗೆಲ್ಲ ಹೋಗ್ತೀಯಾ?
ಹಾಲು ತಗೊಂಡೋಗ್ಬೇಕಂದ್ರೆ ನಮ್ಮ ಅಕ್ಕಂಗೆ.
ಈ ಕಡೆ ಬಾ.
ಹಿಂಗ್ ಬಾ ಮಗನೇ, ಹಂಗ್ ತೆಗಿಯಕಾಯ್ತದೇನೋ ಬಂಗಾರ. ದೊಡ್ಡ ನನ್ ಮಗ ಕಣೋ ನೀನು, ಎತ್ಕೊಳ್ಳೋ
ಅಯ್ಯೋ
ಇವಾಗ ಗೊತ್ತಾಯ್ತಮ್ಮ.
ಬೇರೆ.
ಮೆತ್ಗೆ. ದೊಡ್ಡ ನನ್ ಮಗ
ಯಾವ ಹಾಲು?
ಕೊಡು,
ಎಲ್ಲ ಎತ್ಕೊಂಡೋಗು, ಎಲ್ಲ
ಇದಾ?
ಎಲ್ಲಾನು ಹಾಕ್ ಮಾಡ್ತೀನಿ.
ಹಾಕೊಳ್ಳಿ, ಯಾವ್ದಾರ ಹಾಕೋಗವ.
ಮತ್ ಪರ್ಪಲ್ ಯಾವುದು?
ಮಿಕ್ಸು
Seven twenty five.
purple
ನಮ್ಮ ಅಪ್ಪಂಗೆ ಹೇಳ್ದೆ, ಯಾವ ನಾನ್ ವೆಜ್ಜು ಬೇಡಪ್ಪ, ಏನು ಬೇಡ, ಸುಮ್ಮನೆ ಇರೋದು ಕಲಿಯಪ್ಪ ಅಂತ. ಹೇಳೋ ಮಾತೇ ಕೇಳಲ್ಲ ನಮ್ಮ ಅಪ್ಪಂಗೆ. ಹೋದ್ವಾರದಿಂದ.
ಏನೋ ಮಗಳು ಸು ಚೆನ್ನಾಗಿರ್ಲಿ, ನನ್ನ ಮಗಳು ಬರ್ಲಿಲ್ವಲ್ಲ, ಎಷ್ಟು ದಿನ ಆಯ್ತು ಬಂದು.
ಹಾಂ,
I mean ಇದಕ್ಕೆ ಬಂದ್ರೆ
ಸಂಕ್ರಾಂತಿ ಹಬ್ಬಕ್ಕೆ ಬರೋಣ ಅನ್ಕೊಂಡು ಆಗ್ಲೇ ಇಲ್ಲ ಬರೋಕ್ಕೆ. ನೀನು ಅಂಗಡಿ ಹತ್ರ ಹೊರ್ಟೋಗಿದ್ದಲ್ಲ.
ಹಾಂ, ಎಷ್ಟು ದಿನ ಆಯಿತು ಮಗಳು ಬರ್ಲಿಲ್ವಲ್ಲ, ಮಾಡ್ಲಿಲ್ವಲ್ಲ ಮನೆಯಲ್ಲಿ ನಾನ್ ವೆಜ್ ಹೆಚ್ಚಾಗಿ.
ಹ್ಞೂ
ನಾನಾದರೂ ಏನು ಮಾಡೋಕೆ ಹೋಗಲ್ವಲ್ಲ ಜಾಸ್ತಿ, ಮಗಳು ಬಂದರೆ
ಹ್ಞೂ ಅದಕ್ಕೆ ನಮ್ಮಪ್ಪ
ಅದಕ್ಕೆ ಮಗಳು ಕರ್ಸ್ಕೊಳ್ಳೋದು. ಬಾ ಮಗಳೇ ನೀನು, ಬಾ ಮಗಳೇ.
ನೋಡಿ, ಈಗ ಒನ್ ಟೈಮ್ ನಾನು ಏನು ಅಂತ ಮಾಡಲಿ.
ಒನ್ ಟೈಮಿಗೆ.
ಹಾಂ, ಮಟನ್ ಸಾರು ಕಬಾಬಿಗೆ ಮಿಕ್ಸ್ ಮಾಡಿಬಿಡೋದು ಅಷ್ಟೇ. ಚಿಕನ್ ಕಬಾಬು, ಮಟನ್ ಸಾರು ಇಷ್ಟೇ.
ಹಾಂ, ಏನು ಮಾಡೋ ಅದಕ್ಕೆ ನಿಂಬೆಹಣ್ಣು ಹುಳಿ ಎಲ್ಲ ಈಚೆ ಮಡಗಿದ್ದೀನಿ.
ಹ್ಞೂ, ಅಷ್ಟೇ ಬೆಸ್ಟು, ಬೇಗ ಆಗೋಗುತ್ತೆ.
ಮಾಡ್ಕೊ, ಚಾಪ್ಸು ಮಾಡ್ಕೊಳ್ಳೋಗಿ ಮಾಡ್ಕೊ,
ಏನು ಬೇಡ, ಫುಲ್ ಕಬಾಬು ಮಾ ಕ- ಕಬಾಬು ಇದು ಕಬಾಬ್ ಅದೇ ತಿಂದು ಬೇಗ ಖಾಲಿ ಮಾಡ್ತಾರೆ.
ಏನೋ ಮಾಡ್ಕೋ. ಹಾಂ ಸರಿ, ಏನೋ ಮಾಡವ.
ಮಟ್ ಏಳುವರೆ, ನಾನು ಎಂಟೂವರೆ ಅಷ್ಟರಲ್ಲಿ ಪಟ ಪಟ ಅಂತ ಮಾಡಿದರೆ ಬೇಗ ಬೇಗ ಕುತ್ಕೊಂಡು ಆಮೇಲೆ ಬೇಕಾದ್ರೆ ಎಷ್ಟೊತ್ತು ಬೇಕಾದ್ರೂ ಮಾತಾಡ್ಕೋಬೋದು.
ಫಸ್ಟು ಒಂದು ಕಪ್ ಟೀ ಆದ್ಮೇಲೆ ಸ್ಟಾರ್ಟು.
ಹಾಂ, ಎಲ್ಲ ಬಿಡ್ಸಿಕ್ಕಿದ್ದೀನಿ ಅದಕ್ಕೇನೆ.
ಹಾಂ,
ನೀನು ಕೇಳಿದ್ರೆ ತಗ್ ತಗದ್ ಕೊಟ್ಬಿಡ್ತೀನಿ.
ಅದೇ ಏನು ಒಂದೇ ಐಟಮ್ ಮಾಡ, ಎರಡು ಐಟಮ್ ಅಲ್ವಾ, ಬೇಗ ಹೋಗುತ್ತೆ. ಒಂದು ಕಡೆ ಕಬಾಬ್ ಕಲಸಿಟ್ಟು ಒಂದು ಕಡೆ ಮಟನ್ ಸಾರು ಮಾಡ್ದೆ.
ಹಾಂ, ನಿಮ್ಮ ಯಜಮಾನ್ರಿಗೆ ಇಲ್ಲೇ ಊಟಕ್ಕೆ ಬರೋಳು.
ತೊಗೊಂಡೋಯ್ತೀನಿ ಬಿಡಮ್ಮ ಎಲ್ಲ.
ಏ ಬ ಬಂದು ಇಲ್ಲೇ ಊಟ ಮಾಡ್ಕೊಂಡು ಹೋಯ್ತದೆ ಹೇಳವ.
ಹ್ಞೂ
ಪಾಪ ಏನು ತಗೊಂಡೈತಿ, ತಗೊಂಡೋಗಿರೋ ತಗೊ ಕೇಳು, ಇಲ್ಲಿಗೆ ಊಟಕ್ಕೆ ಬರಲಿ.
ಹ್ಞೂ ನಾವು ಹೋಗೋಷ್ಟೇ ಲೇಟ್ ಆಗೋಯ್ತು.
ಇಲ್ಲ ಹಾಂ, ಅದಕ್ಕೆ ಇಲ್ಲಿಗೆ ಊಟಕ್ಕೆ ಬಂದ್ಬಿಡಪ್ಪ ಅಂತ ಬಂದು ಮಾಡ್ಕೊಂಡು ಜೊತೆಲಿ ಕರ್ಕೊಂಡು ಹೋಗು, ತಗೊಂಡು ಹೋಗುವೆ.
ಫೋನ್ ಮಾಡ್ತೀನಿ ಬಿಡು, ನೋಡ್ತೀನಿ. ಖಾಲಿನ ಈಗ ಒಂದು ಸ್ವಲ್ಪ ಕೂತ್ಕೊಂತೀನಿ. ಟೊಮೆಟೊ ತೊಗೊಂಬ ಬೇಕು ಅಂದರೆ.
ಬೇಡ ಕಣವ, ಇಲ್ಲಿ ನೋಡಿಲಿ, ಇದು ನಾನು ತಂದೆ. ಎಷ್ಟು ಕೆ ಜಿ?
ಕೆ ಜಿ ಇಪ್ಪತ್ತೈದು
ಇಲ್ಲಿ ಇದು ಇಪ್ಪತ್ತು ರೂಪಾಯಿ.
ಇಪ್ಪತ್ತೈದು.
ನಾನ್ ವೆಜ್ ತಿನ್ಬೇಕಲ್ಲ ಅಂದ್ಬಿಟ್ಟು
ಈ ಥರ ಸೂಪರು
ಅದು ಒಂದು ಸ್ವಲ್ಪ
ಸೂಪರ್ ಆಗುತ್ತೆ.
ಎಲ್ಲ ಎತ್ತಿ ಮಡಗಬೇಕು ಸುತ್ತ.
ಚೂರು ಚೂರೇ. ನಮ್ಮಮ್ಮನೋ ಮಾ ನಮ್ಮಮ್ಮ ಲೋಟ ಹೊಸಿಡ್ಬೇಕಂತ ನೋಡಿ ಇಲ್ಲಿ, ಇಲ್ಲಿ ನೋಡಿ, ಈ ಥರನೂ ಹೇಳೋದೆಲ್ಲಾದ್ರೂ ಕೇಳಿದ್ದೀರಾ ನೀವು? ಕೇಳಿದ್ದೀರಾ? ಹೊಡ್ದಾಕ್ಬಿಡ್ತೀವಿ ಅಂತ. ಈ ಈ ಥರ ಆಲ್ಮೋಸ್ಟ್ ನಮ್ಮ ಮನೇಲೂ ನಿಮ್ಮ ಅಳಿಯನೇ ಒಂದು ತೊಳೆಯಕ್ಕೆ ಹೋಗಿ ಹೊಡ್ದಾಕಿದ್ರು, ನಾನೊಂದ್ಸರಿ ಬೀಳ್ಸಿ ಹೊಡ್ದಾಕ್ತೆ.
ಏ ಸುಡ್ತಾ ಬಿದ್ದದಲ್ಲವ,
ಹಿಂಗಿಡ್ಕಮ್ಮ.
ಕೈ ಒಳಗೆ ಹಾಕುಮ ಒಂದು, ಹಾಂ ಹಂಗೆ ಎತ್ಕೊಳ್ಳೋದು.
ಸುಡ್ತಾದೆ ಈ ಥರ ಲೋಟ ಅವ.
ನೀನು ಏಲಕ್ಕಿ ಶುಂಠಿ ಏನೂ ಹಾಕ್ಬಾರ್ದಿತ್ತು.
ಏನೂ ಹಾಕಿಲ್ಲ, ಪ್ಲೈನ್ ಟೀ,
ಹಾಂ,
ಯಾವ ಏಲಕ್ಕಿ ಶುಂಠಿ ಹಾಕ್ಬಿಡ ಕಣವ.
ಮೋ ಹಿಂಗೆ ಇಟ್ಕೊಂಡು ಬಿಡಿ.
ಪ್ಲೈನ್ ಟೀ.
ಇದು ಮುಂದೆ ಅಗಲವಾಗಿದೆ, ಮೂಗೆಲ್ಲ ಏನು ತಡೆಯಲ್ಲ, ಆರಾಮ್ಸೆ ಕುಡಿಬೋದು.
ಸುಡ್ತಿಲ್ಲ ಅಲ್ಲ, ಕೈ ಮೇಲೆ ಇಟ್ಕೋಬೋದು.
ನಂಗೇನೋ ಡಿಫ್ರೆಂಟ್ ಆಗಿದೆ ಅನ್ನಿಸ್ತು ಫ್ರೆಂಡ್ಸ್ ಕಪ್ಪು.
ಒಂದು ಹಂಡ್ರೆಡಾ?
ನೀನೇ ತಗೊಂಡು ಅಲ್ಲಿ ಗೆಸ್ಟ್ಗಳು ಬರ್ತಾರಲ್ಲ,
ನಮ್ಮ ಮನೇಲಿ ಬೇಜಾನವೆ.
ನಮ್ಮ ಮನೆ
ಇಷ್ಟಿಷ್ಟು ಉದ್ದವು ಕೊಡ್ಬೇಡ, ಕರೆಕ್ಟಾಗವೆ ಇವು.
ಇಲ್ಲ, ನಮ್ಮ ಮನೇಲೂ ಬೇರೆ ಜಾನಿದೆ, ಚಿಕ್ಕ ಚಿಕ್ಕದವೆ.
ಇಷ್ಟ ಇಷ್ಟು ಇದನ್ನೇ ಇಲ್ಲ, ನಾನು ಯಾರಿಗೂ ಕೊಡಲ್ಲ.
ಇಷ್ಟವಿದೆ ಇಷ್ಟವಿದೆ.
ಇಷ್ಟಿಗೆ ಗ್ಲಾಸ್ ಕೊಡವೆ ಕೊಡ್ತೀನಿ.
ನೆಕ್ಸ್ಟ್ ಇದರಲ್ಲೇ ಕೊಡಿ ಅಂತ ಕೊಡ್ತಾರೆ ಬಂದಿದ್ದು.
ಬೇಡ, ನಾನು ಇದ್ರಲ್ಲಿ ಕುಡಿಯೋದೇ ಇಲ್ಲ. ಅಮ್ಮ ಅದೇನೋ ತಂದ್ಕೊಟ್ಟದ ಅದರಲ್ಲೇ ಕುಡಿತಾ ಇಲ್ಲ. ಅದೇ ಅಂತೇವ ಇನ್ನೊಂದು ಥರದ ಡಿಸೈನ್ ಡಿಸೈನ್ ಅಲ್ಲಿ ಅವಲ್ಲ, ಎರಡು ಥರ ಡಿಸೈನ್ ಅವು ನೋಡು ಅಲ್ಲೇ ಮಡಗಿ.
ನಾನೇನು ಡಿಮಾರ್ಟ್ಗೆ ಹೋಗ್ತಾ ಇರ್ತೀನಿ, ತಗೊಂಬರ್ತೀನಿ, ನೀನು ಇಟ್ಕೋ.
ಹ್ಞೂ
ನಮ್ಮ ಶೋಕೇಸ್ ಮಾಡಿಟ್ಟಿರ್ತಾರೆ ಮುಂದೆ ಫ್ಯೂಚರ್ಗೆಲ್ಲ.
ಜೋ ನಮ್ಮಮ್ಮ ಯೂಸ್ ಮಾಡಲ್ಲ, ಇಟ್ಟಿದ್ದಾವೆ ಇಟ್ಟು ಶೋಕೇಸ್ ತೋರಿಸ್ತಾರೆ
ಹಾ, ಮೆಮೊರಿ ನಮ್ಮಮ್ಮ ಮೋದ್ ಮೆಮೊರಿ ತಾನೆ, ಮೆಮೊರಿಗೆ ಇಟ್ಕೊಳ್ಳೋದು.
ಹ್ಮ್ ಯಪ್ಪ, ನೀವು ದೊಡ್ಡವರಾಯ್ತಿರಲ್ಲವ, ಅವಾಗ ಬಂದಾಗ ಬೇಕಲ್ಲವ, ನಿಮ್ಮಮ್ಮ ದೊಡ್ಡ ಮನೆ ಮಾಡು ಅಂತ ಅವಾಗ ಜೋಡಿಸ್ಬಿಡೋದು ಎಲ್ಲ.
ನನ್ನ ಮಗಳು ಡಿಮಾರ್ಟಿಂದ ತಂದಿದ್ದು.
ನೋಡಿ ಹಿಂಗೆ.
ಆಯ್ತು.
ದೊಡ್ಡ ಮನೆ ಮಾಡಿದಾಗ ಅಲ್ಲಿ ಚೆನ್ನಾಗದಲ್ಲ ಎಲ್ಲ ಜೋಡ್ಸಕ್ಕೆ, ಅಲ್ಲಿ ಜೋಡಿಸ್ಬಿಡೋದು.
ಓ, ನಂಗೆ ಗೊತ್ತಾಯ್ತು, ನಂಗೆ ಗೊತ್ತಾಯ್ತು ಏನಕ್ಕೆ ನ ಮಾ ಇನ್ನೊಂದಕ್ಕೆ ಯೂಸ್ ಆಗುತ್ತೆ ಎಲ್ಲ.
ಈ ಹಳೆ ಪಳೆವೆಲ್ಲ ತಗೊಂಡು ಹೊರಗರಲ್ಲಿ ಒಂದು ಸೀಟ್ ಮನೆ ಹಾಕ್ಬಿಟ್ಟು ತಗೊಂಡಾಗ ತುಂಬಿಡೋದು.
ತಗೋ ಪ್ರಸಾದ ತಗೋ, ಆಯ್ತು.
ಮ್ಯಾಮ್, ಯಾಕೆ ಇದು ಕಪ್ಗಳು ಯಾಕೆ ಇಟ್ಕೊಂಡಿದ್ದಾರೆ?
ಹಾಂ, ಸತ್ಯನಾರಾಯಣ ಸ್ವಾಮಿ ಪ್ರಸಾದ ತಗೊಮ್ಮ, ನಿಂಗೆ ನಿಮ್ಮ ಅಳಿಂಗೆ ನಮ್ಮ ಅಪ್ಪಂಗೆ ಅಂದ್ಬಿಟ್ಟು ತಗೊಂಬಂದು.
ಇನ್ನೊಂದು ಯಾಕೆ ಹೇಳಿಮ್ಮ, ನಮ್ಮ ಅಕ್ಕನ ಮದುವೆ ಮಾಡಿದಾಗ
ಅಮ್ಮ ಮನೆಗೆ ಬಂದಿದ ತಕ್ಷಣ ಫಸ್ಟು ಅಡುಗೆ ಮಾಡೋದಕ್ಕೆ ಶುರು ಮಾಡಿದೆ. ಯಾಕಂದರೆ ಮಾತಾಡ್ಕೊಂಡು ಕೂತ್ವಿ ಅಂದರೆ ಟೈಮ್ ಆಗೋಗುತ್ತೆ. ನಾನು ಆಲ್ರೆಡಿ ಬಂದಿದ್ದೇ ಲೇಟ್ ಆಗಿತ್ತು. ಹಾಗಾಗಿ ಹಾಗೆ ಇನ್ನೊಂದು ವಿಚಾರ ಹೇಳಲೇಬೇಕು. ಡಿ ಮಾರ್ಟಲ್ಲಿ ನನ್ನ ವ್ಯೂವರ್ಸ್ ಒಬ್ಬರು, ನನ್ನ ಫ್ಯಾಮಿಲಿ ಅಂತಲೇ ಹೇಳ್ಕೋಬೇಕು ನಾನು, ನಂದಿನಿಯವರು ಸಿಕ್ಕಿದ್ರು, ಗಿರಿನಗರದವರು ಅಂತ ಹೇಳಿದ್ರಿ. Thank you so much ನಂದಿನಿಯವರೇ. ನನ್ನನ್ನು ನೋಡಿ ನೀವು ಫಸ್ಟ್ ಫ್ಲೋರಿಗೆ ಹೋಗ್ತಾಯಿದ್ರಿ, ನನ್ನನ್ನು ನೋಡಿ ನನ್ನನ್ನು ಮಾತಾಡಿಸ್ಬೇಕು ಅಂತಲೇ ಹೇಳಿ ಬಂದೆ ಅಂತ ಹೇಳಿ ಬಂದು ಮಾತಾಡ್ಸಿದ್ರಿ. ಜೊತೆಗೆ ನೀವು ನನ್ನ ವ್ಲಾಗಲ್ಲೂ ಕೂಡ ಕಮೆಂಟ್ ಮಾಡಿದ್ರಿ, ನನ್ನ ಮಕ್ಕಳ ಬಗ್ಗೆ ಆಗ್ಬೋದು, ನನ್ನ ಬಗ್ಗೆ ಆಗ್ಬೋದು. ನಿಮ್ಮ ಒಂದು ಪ್ರೀತಿಯ ಕಮೆಂಟ್ಗೆ thank you, thank you so much. ಇಷ್ಟೊಂದು ಪ್ರೀತಿಯಿಂದ ನಮ್ಮನ್ನು ನೋಡೋದಕ್ಕೆ, ಇಷ್ಟು ಪ್ರೀತಿಯಿಂದ ನಮ್ಮನ್ನು ಬಂದು ಮಾತಾಡ್ಸೋದಕ್ಕೆ ನಾವು ನಿಮಗೆ ಹೇಳಬೇಕು thank you. ಈ ಒಂದು ಪ್ರೀತಿಗೆ ನಾನು ಏನು ಹೇಳೋದಕ್ಕೂ ಪದಗಳು ಬರೋದಿಲ್ಲ. ಏಕಂತಂದರೆ ಅದನ್ನು ಫೀಲ್ ಮಾಡೋದೇ ಬೇರೆ ಇರುತ್ತೆ, ಬಾಯಲ್ಲಿ ಹೇಳೋದೇ ಬೇರೆ ಇರುತ್ತೆ. ಹಾಗೆ ನನ್ನ ಒಂದು ಹೊಸ ಬಿಸ್ನೆಸ್ಗೂ ಕೂಡ ನಿಮ್ಮೆಲ್ಲರ ಪ್ರೋತ್ಸಾಹ, ಪ್ರೀತಿ, ಆರೈಕೆ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಜೊತೆಗೆ ತೊಗೊಂಡವರೆಲ್ಲರೂ ಕೂಡ ಒಳ್ಳೆ ಫೀಡ್ಬ್ಯಾಕ್ ಕೊಡ್ತಾ ಇದ್ದೀರಾ, ಅದಕ್ಕೂ ಕೂಡ thank you so much. ನಾನು ಮಾಡಿರೋ ಸ್ಪೆಷಲ್ ಕಬಾಬ್ ಹೇಗಿದೆ ಅಂತ ತಿಂದು ಹೇಳಬೇಕಾಗಿ ವಿನಂತಿ.
ನನ್ಗೆ ಒಂದ್ ಕಡೆ ಅಲ್ಲೇ ಬಿದ್ದೋಗದಲ್ಲ
ನಮ್ಮಂಗೆ ಹಲ್ವಿದೋಗಿದೆ ಅಂತೆ ಒಂದು ಕಡೆ.
ಅಯ್ಯ, ತಟ್ಟೆಗೆ ಹಾಕೊಂಡು ತಿನ್ನೋಗವ, ಕುತ್ಕೊಂಡು ತಟ್ಟೆಗೆ ಹಾಕೊಂಡು ಹೋಗವ.
ಹಂಗಲ್ಲ, ನಮ್ಮ ಅಕ್ಕಂಗೆ.
ಯಪ್ಪ ಬೈಲಿ ಬಾರ ಬೈಲಿ.
ಏನ್ ಸ್ಪೆಷಲ್?
Special chicken. ಅಯ್ಯೋ ದೇವ್ರೆ, ನೀನು ಎಳಿತಾ ಇರೋದು ನೋಡಿದ್ರೆ ನನಗೆ ಬೆಂದೇ ಇಲ್ವೇನೋ ಅನ್ನಂಗಿದೆ. ಹೆಂಗಿದೆಪ್ಪ? ಉಪ್ಪು ಬೇಕಾ ಏನಾದರೂ? ಸಾಕಲ್ಲ?
ಹಂಗು.
ಹ್ಞೂ ಬಿಗ್ ಬಾಸ್ ಹಾಕ್ರೋ ಒಂಬತ್ತು ಕಾಲ ಆಯಿತು ಅಂದರು ಇವ್ರು ಯಾವುದೋ ಮೂವಿ ಹಾಕೊಂಡು ನನಗೆ ಇದನ್ನೆಲ್ಲ. ನಂಗೆ ಬಿಗ್ ಬಾಸ್ ಆಗ್ತಾ ಇಲ್ಲ ಫ್ರೆಂಡ್ಸ್. ನನಗೆ ನೋಡಿ ಎಷ್ಟು ಟಾರ್ಚರ್ ಕೊಡ್ತಾರೆ.
ಹ್ಮ್ ಹ್ಮ್.
ಹಾಂ, ಬಿಗ್ ಬಾಸ್ ಹಾಕ್ರೋ.
ನಿನಗೆ ಅಲ್ಲಿ ಕಟ್ಟಿಸ್ಕೊಂಡು ಅಲ್ಲಿ ನೋವು, ನನಗೆ ಅಲ್ಲಿದ್ದು.
ತೋರ್ಸು ನಿಮ್ಮ ಹೋಗಿ ಹೆಂಗೆ ನೋಡು ಮೇಲೆ. ಈಗ ಎರಡೆರಡು
ಹ್ಞೂ ಹೋಗತ್ತೆ.
ಮೇಲೆ ಕೆಳಗೆ ಎಲ್ಲ ನಿನ್ನ ಮೊಮ್ಮಗಳಿಗೀಗ
ಒಟ್ಟಲ್ಲಿ ಒಂದು ಸಮನಾಗಿ ಬಂದ್ರು ಸರಿ ಬಿಡವ, ಕಟ್ಟ ತಾನೇ ಕಣ.
ಹಂಗೆ ಮಾಡಿದ್ದಾರೆ ಇವಾಗ. ಅವ್ರ ದೊಡ್ಡಪ್ಪ, ನನ್ನ ಮಗಳು ಇವಾಗ ಚೆನ್ನಾಗಿ ಕಾಣಿಸ್ತಿದ್ದಾಳಲ್ಲ, ಇವಾಗ ಚೆನ್ನಾಗಿದ್ದಾಳಲ್ಲ, ಇನ್ನು ಹ್ಞೂ ಇನ್ನೊಂದು ವರ್ಷ ಹೋದರೆ ಇನ್ನೂ ಚೆನ್ನಾಗಿ ಕಾಣಿಸ್ತಾಳೆ ನನ್ನ ಮಗಳು ಅಂತ ಇದ್ರು.
ಒಂಚೂರು ಒಳಗೆ ಹೋಗೋದಲ್ಲ, ಹಾಂ ಒಳಗೆ ಹೋಗೋದು ಅವಾಗ ಜಾಸ್ತಿ ಇತ್ತು.
ಮಗ ಕೂತ್ಕೊ, ಒಂದು ಕಡೆ ಕೂತ್ಕೊಂಡು ತಿನ್ನು ಮಗ. ಡ್ಯಾನ್ಸ್ ಬೇರೆ ಇರ್ತಾನೆ. ಚಿಕನು ಮಟನು ಅಂದರೆ ಮಾತ್ರ ಎಲ್ಲ ಬರ್ತವೆ ಮಗನ ಕಡೆಯಿಂದ. ಕಬಾಬ್ ಆಗ್ತಾ ಇದೆ ಈಗ, ಒಂದು ಕಡೆ ಬೇಯ್ತಾ ಇದೆ, ಇನ್ನೊಂದು ಕಡೆ ಬೇಯಿಸೋದು ತುಂಬ ಇದೆ. ಒಂದಿಷ್ಟು ಬೇಯಿಸಿ ಆಗಿದೆ. ಆ್ಯಂಡ್ ಆಲ್ರೆಡಿ ಮಟನ್ ಸಾಂಬಾರು ಆಗಿದೆ. ನೀದ್ರು ಅಮ್ಮ ದೋಸೆ ಮಾಡ್ತೀನಿ ಅಂದಿದ್ದಾರೆ. ದೋಸೆ ಹಾಕ್ಕೊಂಡು ಮಟನ್ ಸಾರು ಹಾಕ್ಕೊಂಡು ಪಕ್ಕದಲ್ಲಿ ಒಂದೆರಡು ಕಬಾಬ್ ಇಟ್ಕೊಂಡು ತಿನ್ನೋದು. ವಿತ್ ಕಬಾಬ್ ಸ್ಪೆಷಲ್ ಏನಂದರೆ ಒಂದಷ್ಟು ಕರ್ಬೇವಿನ ಸೊಪ್ಪು, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಜೊತೆಗೆ ಪುದೀನ, ಕೊತ್ತಂಬರಿ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕಿ ರುಬ್ಬಿ ಮಾಡಿರೋವಂಥದ್ದು. ನಿಜ ಟೇಸ್ಟ್ ಚೆನ್ನಾಗಿದೆ. ಜೊತೆಗೆ ಕಬಾಬ್ ಪೌಡ್ರು ಹಾಕಿದ್ದೀವಿ. ಯಾಕಂದರೆ ಇಲ್ಲಿ ಕಾರ್ನ್ಫ್ಲೋರ್ ಇರಲಿಲ್ಲ ಅಮ್ಮ ಮನೇಲಿ. ಕಾರ್ನ್ಫ್ಲೋರ್ ಇದ್ದಿದ್ರೆ ನಾನು ಕಬಾಬ್ ಪೌಡ್ರ್ ಹಾಕ್ತಿರ್ಲಿಲ್ಲ. ಕಾರ್ನ್ಫ್ಲೋರ್ ಇಲ್ಲದಿರೋ ಕಾರಣಕ್ಕೆ ಕಬಾಬ್ ಪೌಡ್ರ್ ಹಾಕ್ಬೇಕು.
ಕಾರ್ನ್ಫ್ಲವರು ನಾವು ಬಳಸಲ್ಲ, ಕಾರ್ನ್ಫ್ಲೋರ.
ಹಾಂ,
ಮೂಳೆ ಏನ್ ಮಾಡಲಿ? ಮೂಳೆ
ಮೂಳೆನ ಹೊರಗಡೆ ಹಾಕಿ.
ಆಮ ಚೆನ್ನಾಗಿದೆ ಕಬಾಬು, ಟೇಸ್ಟಿಯಾಗಿದೆ.
ಹ್ಞೂ
ಅದನ್ನೇ ಹೇಳಿನೇನವ ನಾನು, ಬರ್ತದೆ ಟೇಸ್ಟು ಅಂತ.
ನಾರ್ಮಲ್ ಮಾಡೋದಕ್ಕೂ ಈ ಕಬಾಬ್ಗೂ ಚೆನ್ನಾಗಿ, ಯಾವ್ದು ಚೆನ್ನಾಗಿದೆ?
ಇದು ಚೆನ್ನಾಗದೆ.
ಇದು ಚೆನ್ನಾಗಿದೆ.
ಹ್ಞೂ
ಅಪ್ಪ ಮಾಡ್ದಂತೆ, ಅಪ್ಪ ಒಂದು ಸ್ಪೆಷಲ್ ಕಬಾಬ್ ಮಾಡಿದ್ದಲ್ಲ.
ಹ್ಞೂ
That is different taste, this is different taste.
ಖಾರ ಇಲ್ಲ, ಖಾರ ಪುಡಿ ಹಾಕ್ಬೋದಿತ್ತು ಇನ್ನ.
ನಂಗೆ ಎರಡು
ನಂಗೆ ಖಾರ ಆಗುತ್ತೆ ಮೆಣಸಿನ್ಕಾಯಿ ಅನ್ಕೊಂಡೆ.
ಹೇಳುದ್ನಲ್ಲವ ಖಾರದ ಪುಡಿ ಹಾಕು ಅಂತ.
ಹಾಂ,
ನನ್ನ ಕೈ ನನಗೆ ಬಿತ್ತು. ನಾನು ಹಿಂಗಂತ ಬಿಡು.
ಇರೋ ಇರೋ
ಅಮ್ಮ ಫುಲ್ ಬ್ಯುಸಿ.
Mutton sambar, chicken kebab.
ನಮ್ಮ ಅಮ್ಮನ ಮನೇಲೇ ಬೇರೆ ಥರ ಇರುತ್ತೆ, ಅದಕ್ಕೋಸ್ಕರ ಕ್ಯೂರಿಯಾಸಿಟಿ ಜಾಸ್ತಿ ನನಗೆ.
ಟೇಸ್ಟ್ ಅಲ್ಲಿ ಜಾಸ್ತಿ ಇರುತ್ತೆ, ಮನೆ ಸ್ವಲ್ಪ ಕಮ್ಮಿ ಇರುತ್ತೆ.
ಅಂದರೆ ಮೋದು ಕಲರ್ಲೆಸ್ ಸಾಂಬಾರ್,
ಹ್ಞೂ ಟೇಸ್ಟ್ ಜಾಸ್ತಿ.
ನಮ್ಮದು ಹ್ಞೂ
ದೋಸೆ ಯಾರ್ಯಾರಿಗೆ ಎಷ್ಟೆಷ್ಟು ಹೇಳ್ಬಿಡ್ರವ.
ಘಮ ಘಮ ಅಂತಿದೆ.
ಫ್ಯಾಟ್ ಫ್ಯಾಟ್ ಅಂತೂ ಮಂಜಣ್ಣವ್ರಿಗೆ ಭಾಳ ಇಷ್ಟ, ನಮ್ಮ ಭಾವನವ್ರಿಗೆ.
ನನ್ನಂಗೆ
ಹ್ಞೂ ನಾನು ಯಾವಾಗಲೂ ಫ್ಯಾಟ್ ನೋಡಿದಾಗೆಲ್ಲ ಹಂಗೆ ನೆನ್ಪು ಮಾಡ್ಕೋತಾ ಇರ್ತೀನಿ.
ಅದೇ ನನ್ನಂಗೆ, ನಾನು ಹಂಗೆ ತಾಯಿ ಅಲ್ವೇ ಇಷ್ಟಪಡೋದು.
ಫ್ಯಾಟ್ ನಮ್ಮಮ್ಮ ಅವರು ಎಲ್ಲ ಫ್ಯಾಟ್ ಅಂದರೆ ಹೆವಿ ಇಷ್ಟಪಡ್ತಾರೆ.
ಹಾಂ, ಅದೇನೋ ತುಂಬ ಇಷ್ಟ ನನಗೂ ಹಂಗೆ ತಾಯಿ, ಅದೇನು ಅಂತ ಗೊತ್ತಿಲ್ಲ.
ಓಕೆ, ಇವಾಗ ಇವರಿಗೆ ಹಾಕಿ ಕೊಡೋಣ.
ನಮ್ಮ ಒಂದು ಕಡೆ ಬಿಸಿ ಬಿಸಿ ದೋಸೆ.
ಎಲ್ಲ ಸುಡುತ್ತೆ ಇವಾಗ. ಈ ಕಡೆ ಇಟ್ಕೋ, ಒತ್ತು ಆ ಕಡೆ ಇಡು ಸೈಡಿಗೆ.
ಹೊತ್ತು ತೊಂತಿದ್ದೆ.
ನಮ್ಮೋಗೆ
ಮೈಗೆ ಸುಟ್ಟು ಬಿಡ್ಬೇಕು.
ಇಲ್ಲಿ ನೀರ್ ಹಾಕ್ಬಿಟ್ಟು ಇಟ್ಬಿಡ್ಲಾ?
ಹ್ಞೂ ಬೇಡ ಬೇಡ
ತಣ್ಣೀರ್ನ
ದೋಸೆಗೆ
ಕೊಡು
ಅಲ್ಲೇ ಇಡ್ಲಿ, ಜಾಗ ಇಲ್ಲ.
ಬಿಡವ, ಬಿಡು ಮನೆ, ಬಿಡು ಮನೆ, ಬಿಡು, ಹೋಗ್ ಮನೆ ನೀನು.
ಮಗ, ಇಟ್ಕೊಳ್ಳಿ ಅಂತ ಕೊಟ್ರೆ
ಟೇಸ್ಟಿ
ಹಾಂ ಹೋಗ್.
ಓ ನನಗೆ ಸುಡ್ತಾಯ್ತು ಕೈ.
ಹೊತ್ತು ಇಡಿ, ಹೊತ್ತು
ಹ್ಞೂ ಒತ್ತು ಇದಕ್ಕೆ ಇದ್ರೊಳಗಡೆನೆ ಇಟ್ಬಿಟ್ಟು ಕೊಡ್ಲಾ?
ಬೇಡ, ಸಾಂಬಾರಾಗುತ್ತೆ, ಫುಲ್ ಮೆತ್ತಗಾಗುತ್ತೆ.
ಅಲ್ಲ, ಇದ್ರೊಳಗಡೆನೆ ಇಟ್ಬಿಟ್ಟು. ಹ್ಞೂ ಬಿಸಿ ಇದೆ, ಬಿ ಬಿಟ್ಟೆ ಬಿಸಿ.
ದೋಸೆ ಇರೋದೇ ಮೆತ್ತಗಲ್ವೇನಪ್ಪ?
ಇರಿ ಒಂದು ನಿಮಿಷ.
ನೀವು ನೋಡ್ಕೊಂಡು ನಾನು ಎಣ್ಣೆ ತಕೊಂಡು ದೋಸೆ ಒಯ್ಯಕ್ಕೆ ಹೋಯ್ತಾ ಇದ್ದೀನಿ.
ಒಳ್ಳೆ ಕೆಲಸ ಉಯ್ಯಮ್ಮ.
ಹಂಗೆ ಆಗೈತಿ ಇವಾಗ. ಅಯ್ಯೋ,
ಏನೇನ ಏನ
ಎಣ್ಣೆ ತಗೊಂಡು ದೋಸೆ ಮಾಡ್ತಾ ಹಾಕ್ತಾರಂತೆ. ದೋಸೆ ಇಟ್ಟು ತಗೊಂಡು ಎಣ್ಣೆ ಹಾಕು, ದೋಸೆ ಹಾಕೋದ್ ಬಿಟ್ಟು.
ಮಾತು ಬಿಟ್ಟು ನೋಡಿ, ಜಗ್ ತಗೊಂಡು ಹಿಂಗೆ ಚೋಟ ಎತ್ತಾ ಇದ್ದೀನಿ. ಜೋ ಚೋಟ್ ಇಲ್ಲದೆ, ಜಗ್ಗಿಲ್ಲದೆ.
ಫ್ಯಾಟು. ಹ್ಞೂ ದೋಸೆ ರೆಡಿ.
ಹಾಂ,
ಒಂದು ಕಡೆ ನಾವು ಮಾಡಿದ ಮಟನ್ ಸಾರು ಕೂಡ ರೆಡಿ.
ಹ್ಞೂ
ಕಬಾಬ ಕೊಡು ಮಕ್ಕಳಿಗೆ.
ಹಾಂ, ನಮ್ಮಪ್ಪನ ಹಿಂಸೆ ನಮಗೆ ಟಾರ್ಚರ್ ಇತ್ತು.
ತಿಂತಾನೇ ಇದೀವಿ.
ಬಂದಿಲ್ಲ ಬಂದಿಲ್ಲ, ಬಾರವ ಬಾರವ ನೀನ್ ಬಾರವ ಅಂತ.
ಅಂತ.
ನಮ್ಮಮ್ಮ ನಮ್ಮಪ್ಪಂಗೆ ಮಟನ್ ಮಾಡಲ್ಲ ಅಂತ ಹೇಳಿ ನಮ್ಮನ್ನ ನಮ್ಮಪ್ಪ ಕರ್ಸೋದು, ಬಾರವ ನೀನ್ ಬಂದ್ರೆ ಮಾಡ್ಕೊಡೋದು.
ಅಷ್ಟೊಂದು ಲವ್ವು ಮಗಳ ಮೇಲೆ.
ಹಾ, ಇಲ್ಲ ಅಂದ್ರೆ ನಿಮ್ಮಮ್ಮ ನನಗ್ ಮಾಡೋದಿಲ್ಲ, ನಿಮ್ಗೆ ಅಂದ್ರೆ ಮಾಡ್ತಾರೆ, ನನಗೆ ಅಂದ್ರೆ ಮಾಡೋದಿಲ್ಲ, ಬಾರವ ಅಂತ ನಮ್ಮಪ್ಪ.
ಮಗಳು
ಯಾಕಮ್ಮ ನಮ್ಮಪ್ಪನ್ ಚೆನ್ನಾಗಿ ನೋಡ್ಕೊಳಲ್ಲ?
ಅಮ್ಮ ಮನೆಯಲ್ಲಿ ಸಾಂಬಾರು ಸ್ವಲ್ಪ ಧನಿಯಾ ಪುಡಿ ಕಲರೇ ಇರುತ್ತೆ. ಏಕಂತಂದರೆ ಆಲ್ಮೋಸ್ಟ್ ಹೇಳಿದ್ದೀನಿ ನಾನು ಯಾವಾಗಲೂ, ಅಮ್ಮ ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಪುಡಿಗೆ ಸ್ವಲ್ಪ ಕಡಿಮೆ ಯೂಸ್ ಮಾಡೋದ್ರಿಂದ ಧನಿಯಾ ಪುಡಿ ಕಲರ್ ಇರುತ್ತೆ. ಜೊತೆಗೆ ಇನ್ನೊಂದಂದರೆ ಅಮ್ಮ ಮನೇಲಿ ಸಾಂಬಾರು ಕೂಡ ಆ ಒಂದು ಫ್ಲೇವರೇ ಬೇರೆ ಥರ ಬರುತ್ತೆ. ನನಗೊಂಥರ ಅಮ್ಮ ಮನೆ ಸಾಂಬಾರು ಒಂಥರ ಇಷ್ಟ ಆಗುತ್ತೆ, ನಮ್ಮನೆ ಮಾಡೋದೇ ಸಾಂಬಾರು ಬೇರೆ ಥರ ಇಷ್ಟ ಆಗುತ್ತೆ. ಬಟ್ ಚೆನ್ನಾಗಿತ್ತು ಮಾತ್ರ ಫ್ರೆಂಡ್ಸ್, ಇವತ್ತು ಸಾಂಬಾರು ಕ್ವಿಕ್ಕಾಗಿ ಮಾಡಿದ್ರು, ಟೇಸ್ಟಿಯಾಗಿ ಮಾಡಿದ್ದೆ.
ಸೈಕಲ್ ತುಳಿಯುವಾಗ ಯಾರು ನೋಡ್ದೆ, ಇಕ್ಕಿದ್ನ ಇಕ್ಕಿರ್ತೀರಲ್ಲಮ್ಮ ಸಿಪ್ಪೆ, ಅದನ್ನು ಯಾರೋ ಒಬ್ರು ಹಾಕಿದ್ರು ಮತ್ತೆ ಕೆಳಗಡೆ.
ಏನವ? ಹ್ಮ್ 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 ಹ್ಮ್
ನಾನು ಸೈಕಲ್ ತುಳಿಯುವಾಗ ನೋಡಿದ್ದೆ.
ಹೆಂಗೈತಮ್ಮ ಸಾಂಬಾರು?
ಚೆನ್ನಾಗಿ ನಾನು ಹೇಳಿಲ್ವೇ, ಅರ್ಜೆಂಟಾಗಿ ಮಾಡಿದಾಗ ಚೆನ್ನಾಗಿರ್ತದೆ. ಮಾಡಬೇಕು ಅಂತ ಏನು ದಿನವೆಲ್ಲ ಮಾಡಕ್ ಹೋಯ್ತೀವಲ್ಲ, ಅವಾಗ ಸಾರಿ ಚೆನ್ನಾಗಿ ಬರಲ್ಲ, ಏನಾರ ಒಂದು ಆಗಿರ್ತದೆ ನೋಡಿ.
ಹ್ಮ್
ಇವಾಗ ಚೆನ್ನಾಗದೆ ಬಂದು ಏಳು ಗಂಟೆಲಿ ಎಂಟು ಗಂಟೆಲಿ ಮಾಡಿದ್ದು, ಒನ್ ಅವರಲ್ಲಿ ಎಲ್ಲ ಕೆಲಸನೇ ಎಷ್ಟು ಚೆನ್ನಾಗಾಗದೆ.
ಹ್ಮ್
ಹೆಂಗಿದೆ ಅಮ್ಮ ಸಾಂಬಾರು ಕಬಾಬು?
ಕಬಾಬು ಚೆನ್ನಾಗಿ ನಾನ್ ಮಾಡಿರೋದು ನನ್ನೇ ಕೇಳ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್, ಹೆಂಗೆ ಕೇಳೋದು?
ಹೌದು ಮತ್ತೆ ಅಲ್ವೇನವ?
ಹ್ಮ್ ಮಾಡ್ದವ್ರು ಯಾವತ್ತೂ ಚೆನ್ನಾಗಿಲ್ಲ ಅನ್ನಲ್ಲ, ಚೆನ್ನಾಗಿ ಅಂತೀವಿ. ಯಾಕೆ ಹೇಳಿ ಒಂದ್ಸರಿ ಯಾವ್ದೋ ಮೂಡಲ್ ಮಾಡಿದ್ರು, ಯಾವ್ದೋ ಮೂಡಲ್ ಮಾಡಿದ್ರು ತಿನ್ರಿ, ಯಾವಾಗಲೂ ಚೆನ್ನಾಗಿ ಮಾಡಲ್ವಾ ಅಂತ ಅಂತೀವಿ.
ಇಲ್ಲ ಇಲ್ಲ, ಚೆನ್ನಾಗಿ ನಾನು ಹೇಳಲ್ವಾ, ಇವತ್ತು ಅರ್ಜೆಂಟಾಗಿ ಅಂತ ಮಾಡಿದ್ರೆ ಚೆನ್ನಾಗಿ ಮಾಡಿದ್ದು.
ಹ್ಞೂ, ಸೂಪರ್ ಆಯ್ತು ಮಾತ್ರ,
ಹ್ಞೂ
ಚೆನ್ನಾಗಿದೆ.
ಬಂದದ್ದೇ ಎಂಟು ಗಂಟೆಲಿ, ಎಂಟೂವರೆಲೇನೋ.
ಹ್ಞೂ, ಏಳುವರೆ ಕಣಮ್ಮ ಟೈಮಿಂಗ್ಸು.
ನೀನು ಬಂದಿದ್ದು ಏಳುವರೆ.
ಅಡುಗೆ
ಕಾ ಟೀ ಮಾಡಿ ಕುಡ್ಕೊಂಡು ಮಾತಾಡಿಕೊಂಡು ಮತ್ತೆ
ಎಂಟು ಗಂಟೆ, ಒಂಬತ್ತು ಗಂಟೆ ಅಷ್ಟರಲ್ಲಿ ರೆಡಿ ಮಾಡಿದೆ.
ಹ್ಞೂ ಒನ್ ಅವರಲ್ಲಿ ಅನ್ನ ಆಯಿತು, ಚಪಾತಿ ಆಯಿತು, ದೋಸೆ ಆಯಿತು.
ಒಂದೇ ಅಂದರೆ ಮಟನ್ ಚೆನ್ನಾಗಿದೆ, ಸಾಂಬಾರು ಚೆನ್ನಾಗಿರುತ್ತೆ,
ಅಲ್ಲ ಅಲ್ಲ, ಒನ್ ಅವರಲ್ಲಿ ಮಟನ್ ಸಾರಾಯಿತು, ಕಬಾಬ್ ಆಯಿತು, ದೋಸೆ ಆಯಿತು, ಚಪಾತಿ ಆಯಿತು, ಅನ್ನ ಆಯಿತು, ಎಲ್ಲ ಒಂದು ಗಳಿಗೆ ಆಗೋಯ್ತು.
ಎಲ್ಲೋ ಆಯಿತು. ಬೇಗ ಬೇಗ ಮಾಡಿದ್ವಿ, ತಿಂದ್ವಿ. ಇನ್ನೇನು ಹೊರಡೋದು, ಮನೆಯವ್ರಿಗೆ ಪಾರ್ಸಲ್ ಆಯಿತು, ಚಪಾತಿ ಮಾಡ್ಕೊಂಡ್ವಿ, ಅವರು ಅಲ್ಲೇ ತೊಗೊಂಬರಕ್ಕೆ ಹೇಳ್ಬಿಟ್ರು. ಹಾಗಾಗಿ ಈಗ ತೊಗೊಂಡು ಹೊರಡೋದು. ಇನ್ನೇನಿದ್ರು ಹೋಗಿ ಬೇಗ ಮಲ್ಗೋದು, ಬೆಳಗ್ಗೆ ಬೇಗ ಎದ್ದೇಳಬೇಕು, ಪೂಜೆ
ಮಲ್ಗದು.
ಹ್ಞೂ ಈ ಸ್ಕೂಲ್ ರಜಾ ಏನೋ ನಾಳೆ ಮಕ್ಕಳಿಗೆ ಹಬ್ಬದ
ಮಾಡಬೇಕು, ಕೆಲಸಗಳಿದ್ದಾವೆ.
ಇಲ್ಲ.
ದಿನ.
ಇನ್ನು ಸ್ಕೂಲಲ್ಲಿ ಕೊಟ್ಟಿಲ್ಲ.
ಹೌದಾ?
ಓಕೆ ಫ್ರೆಂಡ್ಸ್, ಆಯಿತು, ಟೈಮ್ ಆಯಿತು.
ಇದನ್ನವೇ ಇಕ್ಕಲ್ಲ.
ನಾವು ಇವಾಗ ಹೊರಟ್ವಿ. ಟೈಮ್ ಬಂದು ಅಪ್ಪ ಬರ್ತಾರೆ ಅಂತ ವೆಯ್ಟ್ ಮಾಡ್ತಾ ಇದ್ದೆ, ಬಟ್ ಅಪ್ಪ ಬರಲಿಲ್ಲ.
ಅಷ್ಟಿಲ್ಲ, ಅಷ್ಟು ಪರವಾಗಿಲ್ಲ.
ಹತ್ತು ಮುಕ್ಕಾಲಾಯಿತು.
ಹಾ, ಯಾಕೆಂದ್ರೆ ನಾನು ಜಾಸ್ತಿ ಇರುತ್ತಲ್ಲ ರಿಂಗು, ಅದೆಲ್ಲ ನನ್ಗೆ ಆಗೋದೇ ಇಲ್ಲ.
ಅವ್ರು ಇನ್ನೂ ಈಗ ಅಂಗಡಿ ಕ್ಲೋಸ್ ಮಾಡ್ತಾ ಇದ್ದಾರಂತೆ. ಹಾಗಾಗಿ ಇವಾಗ ಊಟ ಎಲ್ಲ ಮುಗೀತು, ಮನೆಯವ್ರಿಗೂ ಕೂಡ ಪಾರ್ಸಲ್ ಎಲ್ಲ ಆಯಿತು.
ಇಕ್ಕೊಬಿಟ್ರೆ ಒಂದ್ ದಾರ ಇಕ್ಕೊಂಡ್ರೆ ಕಿವಿ ಎರಡು ಭಾಗ ಆಗಿರ್ತದೆ.
ಹ್ಯಾಪಿ ಸಂಡೇ. ಅಮ್ಮನಿಗೆ ಬಾಯ್ ಹೇಳಿ ಹೊರಡೋಣ.
ಏನಾರ ಏನಾರ ಮರ್ತಿದ್ರು ನೋಡವ.
ಏನಿಲ್ಲ,
ವಸಂತ ಅಮ್ಮನ್ ಮರ್ತೋದೆ ಮೋ.
ಅಯ್ಯೋ ಯವ್ವ, ಬಂದು ಹೆಂಗೋ ಉಂಡ್ಬಿಟ್ಟು ಹೋಯ್ತಾ ಇದ್ರ ಖುಷಿ ಆಯ್ತು.
ಉಂಡ್ಬಿಟ್ಟು ಉಂಡ್ಬಿಟ್ಟು
ಉಂಡು
ಅಯ್ಯೋ, ನಾನು ಹೋಗತ್ತಾಗ ಅದೇ ಭಾಷೆ ಅದೇ ಇದು ಬಾಯಲ್ಲಿ ತಗೊಂಡೋಗುವ.
ಬೇಡ, ಮನೇಲೇ ಇದೆ ಬಾಳೆಹಣ್ಣು. ಮೊನ್ನೆ ಆಫೀಸ್ ಪೂಜೆ ಮಾಡಿದ್ರಲ್ಲ,
ಚುಕ್ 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 ಸನ್ಮಾನ ಮಾಡಿ ನಮ್ಮ ಅಮ್ಮಂಗೆ.
ಆಫೀಸ್ ಪೂಜೆ ಮಾಡಿದ್ದಾನೆ.
ಸನ್ಮಾನ ಮಾಡ್ಬಿಡೋದೆ. ಒಲೆಗೆ ಹೋಗಿ ವರವ, ಅಲ್ಲಿ ಮಡಗು ಒಲೆಗಳ.
ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಈ ರೀತಿಯಾಗಿತ್ತು.
ಅಲ್ಲಿ ಮಡಗೋಗು ಒಲೆನ.
ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನು ಮನೆಗೆ ಹೋಗಿ ತುಂಬ ಕೆಲಸ ಇದ್ದಾವೆ, ಆ ಕೆಲಸಗಳನ್ನ ಮಾಡೋಣ, ಊಟ ಕೊಡೋಣ.
ಹೋಗಿ ಮಾಡೋಗು.
ಮನೆಯವ್ರು ಹತ್ತುವರೆಗೆ ಬಾ ಅಂದವ್ರೆ, ಹತ್ತು ಮುಕ್ಕಾಲಾಯ್ತು.
ಹ್ಞೂ ಹೌದು ತಾನೇ ಪಾಪ, ಅಯ್ಯೋ ತುಮಕಲಾಗೋಯ್ತು.
ಬರುವೆ. ಹಾಂ, ಬಾಯ್. ಹೊಟ್ಟೆ ಹಶು ಅಂತ ಆಮೇಲೆ ಬೇಡ, ಟೈಮ್ ಆಯಿತು ಅಮ್ಮ.
ನಿಮ್ಮ ಅಪ್ಪ ಬರ್ತದೇನು ತಾಳೆ, ಫೋನ್ ಮಾಡ್ತೀನಿ. ಬೇಡ, ಕೈ ಒಬ್ಳೆ ಹೋಗ್ಬೇಡ, ಸುಮ್ಮನಿರವ ಒಂಚೂರು.
ಏ ನೋಟೆ. Bye friends, thank you for watching.
Bye bye. Thank you for watching. Bye bye.
Bye bye
Like and share and comment and subscribe. Bye bye.
bye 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 bye.